ನೋಡಿ ಸರ್, ಇದರಲ್ಲಿ ನೂರ ಎಂಟು ಗಿಡಮೂಲಿಕೆಗಳಿರುತ್ತೆ. ನಾವು ಪ್ರತಿಯೊಂದನ್ನು ನೀಟಾಗಿ ನೋಡಿ ಪ್ರತಿಯೊಂದು ಒಳ್ಳೆ ಕ್ವಾಲಿಟಿ ಗಿಡಮೂಲಿಕೆಗಳನ್ನ ತಂದು ಅದನ್ನು ಎಲ್ಲದನ್ನು ಶುದ್ಧಿ ಮಾಡಿಬಿಡ್ತೀವಿ ಸರ್. ಅದಾದಮೇಲೆ ಸಿದ್ಧಿಗೆ ಇಡ್ತೀವಿ. ಸಿದ್ಧಿಗೆ ಇಟ್ಬಿಟ್ಟು ನಾವು ಪ್ರತಿಯೊಂದು ಗಿಡಮೂಲಿಕೆಗಳನ್ನು ನಾವು ತುಂಬ ಕೂಲಂಕುಷವಾಗಿ ನೋಡಿ ನಮ್ಮ ನಾಲ ನಾನ್ನೂರು ವರ್ಷಗಳ ತಾಳೆಗರಿ ಗ್ರಂಥಗಳಿಂದ ನೋಡಿ ಇದನ್ನು ನಾವು ತಯಾರು ಮಾಡಿರೋದು. ಇದರಲ್ಲಿ ಒಂದೊಂದರಲ್ಲಿ ತುಂಬ ನೂರ ಎಂಟು ಐಟಮ್ನ ನಾವು ಒಂದೊಂದು ಪಾಕೆಟಲ್ಲಿ ಎರಡೆರಡು ಮೂರು ಮೂರು ಐಟಮ್ನ ಮಿಕ್ಸ್ ಮಾಡಿಟ್ಟಿದ್ದೀವಿ. ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇದೊಂದು ನೋಡಿ ಸರ್, ಇದರಲ್ಲಿ ಎರಡು ಐಟಮ್ ಇದೆ, ಇದರಲ್ಲಿ ಎರಡು ಐಟಮ್ ಇದೆ, ಇದರಲ್ಲಿ ಒಂದು ಮೂರು ಐಟಮ್ ಇದೆ ನೋಡಿ ಸರ್. ಮೂರ ಮೂರು ಥರ ನಿಮಗೆ ಗಿಡಮೂಲಿಕೆಗಳು ಸಿಗುತ್ತೆ. ಒಂದು, ಎರಡು, ಮೂರು, ನಾಲ್ಕು ಥರ ಗಿಡಮೂಲಿಕೆಗಳು ಸಿಗುತ್ತೆ ನಿಮಗೆ. ಮತ್ತು ಜಲಚರಗಳು, ಇವು ಜಲಚರಗಳು. ಮತ್ತು ನೋಡಿ ಇದು ಹಣಕಾಸಿನ ಅಭಿವೃದ್ಧಿ, ಆರೋಗ್ಯ, ಮನೆಯ ವಾಸ್ತು ದೋಷ ನಿವಾರಣೆ, ಮನೆಯಲ್ಲಿ ಕಿರಿಕಿರಿ, ಗಂಡ ಹೆಂಡತಿ ಜಗಳ, ಸರಿಯಾಗಿ ನಿದ್ದೆ ಬರ್ದಿರೋದು, ಹಣಕಾಸಿನ ಅಭಿವೃದ್ಧಿ, ಎಲ್ಲ ರೀತಿಯಿಂದನೂ ಇದು ಕಾಲ ಹಂತ ಹಂತವಾಗಿ ನಮಗೆ ಒಳ್ಳೇದು ಮಾಡ್ತಾ ಬರುತ್ತೆ ಸರ್. ಇದನ್ನು ನಾನು ನಮ್ಮ ವೀಕ್ಷಕರಿಗೆ ತೋರಿಸೋಕ್ಕಿಂತ ಮುಂಚೆನೇ ನಾನು ತುಂಬ ನಮ್ಮ ವೀಕ್ಷಕರಿಗೆ ಅಥವಾ ಎಲ್ಲರಿಗೂ ನಾನು ಕೊಟ್ಟಿದ್ದೆ ಸರ್. ಅವ್ರ ಕಡೆಯಿಂದ ನಾವು ಅನುಭವ ಪಡೆಯೋದಕ್ಕೋಸ್ಕರ ಈಗ ತಂದಿದ್ದೀನಿ.
ಹಾಂ ಸೊ ಹ್ಞೂ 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 ಸೊ ತುಂಬ ಒಳ್ಳೆಯದಾಯಿತು ಇದನ್ನು ತೋರಿಸಿದ್ರೆ V I P vastu kit. So ಇದ್ರ ಬಗ್ಗೆ ಈಗ ಯಾರೆಲ್ಲ ಒಂದಷ್ಟು ಇದನ್ನು ತೊಗೊಂಡು ಅನುಕೂಲ ಪಡೆದವ್ರೆ, ಸೊ ಅವರನ್ನು ಅನುಭವಗಳನ್ನ ತೊಗೊಳ್ಳೋಣ.
Okay sir.
Sir, ಈಗ ಸ್ಟಾರ್ಟಿಂಗ್ ಅಲ್ಲಿ ನಾನು ಸರ್ಗೆ ಕಾಂಟ್ಯಾಕ್ಟ್ ಮಾಡಿದಾಗ ಅಂದ್ರೆ ಈ ಇದಕ್ಕೋಸ್ಕರ ಕೇಳಿದೆ, ಅಂದ್ರೆ ಬಿಸ್ನೆಸ್ಗೋಸ್ಕರ ಮಾತಾಡಿದ್ದೆ ನಾನು.
ಹಾಂ. ಹ್ಞೂ ಹ್ಞೂ
ಬಿಸ್ನೆಸ್ ಎಲ್ಲ ಆದ್ಮೇಲೆ ಆಮೇಲೆ ನಾನು ಬಿಸ್ನೆಸ್ ಒಂದು ಕಿಟ್ ತಗೊಂಡಿದ್ದೆ. ಆಮೇಲೆ ನನ್ಗೆ ಅದು ಹಣಕಾಸಿನ ಅಭಿವೃದ್ಧಿಗೋಸ್ಕರ ಒಂದು ತಾಯ್ತ ಕೂಡ ಕೊಟ್ಟಿದ್ರು, ಅದು ಚೆನ್ನಾಗಿ ವರ್ಕೌಟ್ ಆಗಿತ್ತು ನನಗೆ.
ಹ್ಞೂ
ಆದ್ರೆ ಮನೆಯಲ್ಲಿ ಏನಾಗಿತ್ತು ಅಂದ್ರೆ, ಆಮೇಲೆ ಮತ್ತೆ ಈ ಮನೆಯಲ್ಲಿ ಅಂದ್ಮೇಲೆ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಅದು, ಮತ್ತೆ ಆಮೇಲೆ ಹೆಲ್ತ್ ಇಶ್ಯೂಸ್ ಎಲ್ಲ ಸ್ಟಾರ್ಟ್ ಆಯ್ತು ಸರ್.
ಹ್ಞೂ ಹ್ಞೂ
ನಾನು ಆಗ ಮತ್ತೆ ಸರ್ಗೆ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರೇನಂದ್ರು, ನೀವು ಮನೆಗೆ ಒಂದು V I P vastu kit ಅಂತ ತಗೊಳ್ಳಿ, ಮತ್ತೆ ಆಮೇಲೆ ಒಂದು ಮನೆ ಕೊಟ್ಟೋದ್ ಕಳಿಸ್ತೀನಿ, ಅದನ್ನ ಮೇನ್ ಡೋರ್ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಕಟ್ಟಿ ಅಂತ ಹೇಳಿದ್ರು ನನ್ಗೆ.
ಹ್ಞೂ ಹ್ಞೂ
ನಾನು ಆಗ ಏನ್ ಮಾಡಿದೆ ಸರ್, ಮತ್ತೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ನನ್ಗೆ ಅದನ್ನ ಕಳಿಸ್ಕೊಟ್ರು V I P vastu kit.
ಹ್ಞೂ
ಸರ್ ಕಳಿಸ್ಕೊಟ್ಮೇಲೆ ಒಂಥರ ಹೆಂಗಾಗಿದೆ ಅಂದ್ರೆ, ಮನೆ ಅಂದ್ರೆ ಯಾರಿಗೂ ಇವಾಗ ಹೆಲ್ತ್ ಇಶ್ಯೂಸ್ ಏನು ಇಲ್ಲ ನಮ್ಮಲ್ಲಿ.
ಸೂಪರ್ ಸೂಪರ್. ಹಾಂ.
ಹೆಲ್ತ್ ಇಶ್ಯೂಸ್ ಏನು ಇಲ್ಲ, ಮತ್ತೆ ಆಮೇಲೆ ತುಂಬಾ ನೆಮ್ಮದಿಯಿಂದ ಇದ್ದೀವಿ ಸರ್ ಮನೆಗೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಬಿಸ್ನೆಸ್ ಮಾಡ್ಕೊಂಡು ಮನೆಗೆ ಬಂದಾಗ ಮನೇಲಿ ನೆಮ್ಮದಿ ಇದ್ರೇನೆ ಚೆನ್ನಾಗಲ್ವಾ?
ಹೌದು. ಏನು ಬಿಸ್ನೆಸ್ ಮಾಡ್ತೀರಾ ಸರ್?
ಈಗ ಸರ್ ನಂದು ಅಂದ್ರೆ ಈ ನಾವು ರಿಯಲ್ ಎಸ್ಟೇಟ್ ಮಾಡ್ತೀನಿ ಅಂದ್ರೆ ಈ ನಮ್ಗೆ ಈ ಬಾಟ್ಲ್ ವಾಟರ್ ಬಾಟಲ್ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಸರ್ ನಾವು, ಪೆಟ್ಸ್ ಎಲ್ಲ.
ಹ್ಞೂ ಹ್ಞೂ ಸೂಪರ್ ಸೂಪರ್. ಹ್ಞೂ ಹ್ಞೂ ಹ್ಞೂ
ಹಾ ಸರ್, ಅದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಅಂದ್ರೆ ಅದು ನನ್ಗೆ ಬಿಸ್ನೆಸ್ ಅಲ್ಲೂ ಅಷ್ಟು ಗ್ರೋತ್ ಇರ್ಲಿಲ್ಲ ಸ್ಟಾರ್ಟಿಂಗ್ ಅಲ್ಲಿ, ಬಟ್ ಆಮೇಲೆ ಸರ್ ಮೇಲೆ ಬಂದ್ಮೇಲೆ ಸ- ಒಂದ್ ಸ್ವಲ್ಪ ಪರಿಹಾರ ಹೇಳಿದ್ರು, ಅದೆಲ್ಲ ಪರಿಹಾರ ಮಾಡ್ಕೊಂಡ್ಮೇಲೆ ತುಂಬಾ ಚೆನ್ನಾಗಾಯ್ತು ಸರ್ ನನ್ಗೆ.
ಹ್ಞೂ ಮತ್ತು ಸರ್, ಈಗ ಈ ವಾ V I P vastu kit ಸಾಕಷ್ಟು ವಾಸ್ತು ಕಾನ್ಸೆಪ್ಟ್ಗಳು ತುಂಬ ಇದೆ ನಮ್ಮ ಈ ಸಮಾಜದಲ್ಲಿ.
ಚೆನ್ನಾಗಾಯ್ತು. ಹಾ ಸರ್. ಹಾ ಸರ್.
ತುಂಬ ಜನ ಬೇರೆ ಬೇರೆ ಒಂದು ವಾಸ್ತುಗಳನ್ನ ಸಜೆಷನ್ ಮಾಡ್ತಾರೆ.
ಸೊ ಇವರು ಬಂದು ಇದೊಂದು ಕಿಟ್ ಕೊಡ್ತಾರೆ.
ಹಾ ಹಾ ಸರ್, ಹಾ ಸರ್.
ಈ ಕಿಟ್ಟೇನೆ ಮನೆಯಲ್ಲಿ ದೋಷ ಏನೇ ಇದ್ದರೂ ಅದು ವಾಸ್ತು ದೋಷನೇ ಇದು ಸರಿ ಮಾಡಿ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಹೇಳ್ತಾರೆ.
ಹಾ ಆ, ಹೌದೌದು ಹೌದು. ಆಮೇಲೆ ಸರ್ ನಮ್ಮ ಕಡೆಯಿಂದ ಫೋಟೋ ತಗೊಂಡಿದ್ರು ಸರ್. ನಮ್ ಸರ್ ನಮ್ ಕಡೆಯಿಂದ ಫೋಟೋ ತಗೊಂಡಿದ್ರು. ಫೋಟೋ ತಗೊಂಡು ಅದನ್ನ ಪೂಜೆ ಮಾಡಿ ಕಳಿಸಿದ್ವಿ ಅಂತ ಹೇಳಿದ್ರು. ಬಟ್ ಅದು ಆದ್ಮೇಲೆ ಅದು ನಾವು ಏನ್ ಮಾಡಿದ್ವಿ ಸರ್, ಅದು ಬಂದ್ಮೇಲೆ ಅವ್ರು ಕೆಲವೊಂದಿಷ್ಟು ಪರಿಹಾರ ಹೇಳಿದ್ರು ನಮ್ಗೆ.
ಹ್ಞೂ ಹ್ಞೂ
ಅದನ್ನೆಲ್ಲ ಪರಿಹಾರ ಮಾಡ್ಕೊಂಡು ನಾವು ಅದು ದೇವ್ರ ಕೋಣೆಯಲ್ಲಿ ಅದನ್ನ ಇಟ್ಟು ಡೈಲಿ ಅದನ್ನ ಏನಿಲ್ಲ, ಅದು ಧೂಪದೀಪಗಳಿಂದ ನಾವು ಪೂಜೆ ಮಾಡ್ತಾ ಇದೀವಿ ಅಷ್ಟೇ ಇವಾಗ
ಹ್ಞೂ ಹ್ಞೂ ಅಂದರೆ ಪ್ರೋ
ಮಾಡ್ತಾ ಇದೀವಿ. ಬಟ್ ಅದು ಒಂಥರ ನಮ್ಗೆ ಸರ್, ಅದು ಬಂದ್ಮೇಲೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದು ಬಂದ್ಮೇಲೋ ಅದು ಏನೋ ಅಚಾನಕ್ಕೂ ಗೊತ್ತಿಲ್ಲ, ಬಟ್ ತುಂಬಾ ಒಳ್ಳೇದಾಗಿದೆ ಸರ್ ನಮ್ಗಂತೂ.
ಸೂಪರ್.
ಅದು ಸರ್ಗೆ ಅದು ಎಷ್ಟು thanks ಹೇಳಿದ್ರು ಕಡಿಮೆನೆ
ತುಂಬ ಅಂದರೆ ಅದರದ್ದು ಪ್ರೊಸೆಸ್ಸು ಯಾವ ಥರ ಅದನ್ನು ಮೇಂಟೈನ್ ಮಾಡ್ಬೇಕು ನೀವು? ಅದು ಕಷ್ಟವಾದ ಮೇಂಟೈನ್ ಮಾಡೋದು ಇಲ್ಲ, ಅದು ಯಾವ ಥರ ಇರುತ್ತೆ ಪ್ರೊಸೆಸ್ಸು?
ಸರ್. ಕಷ್ಟ ಅಂತಿಲ್ಲ. ಈಗ ನಮ್ಮ ಅಂದ್ರೆ ಡೈಲಿ ಅಂದ್ರೆ ಪೂಜೆ ಮಾಡೋದು ನಮ್ಮ ಮಿಸ್ಸಸ್ಸೇ ಪೂಜೆ ಮಾಡೋದು ಮನೆಯಲ್ಲಿ.
ಹ್ಞೂ
ಅವ್ರೇನ್ ಮಾಡ್ತಾರೆ ಅಂದ್ರೆ ಬೆಳಗ್ಗೆ ಅದು ಓಪನ್ ಮಾಡ್ತಾರೆ. ಓಪನ್ ಮಾಡ್ಬಿಟ್ಟು ಈ ಊದ್ಬತ್ತಿಯಿಂದ ಅದನ್ನ ಬೆಳಗ್ತಾರೆ.
ಹ್ಞೂ
ಬೆಳಗ್ಬಿಟ್ಟು ಮತ್ತೆ ಆಮೇಲೆ ಅದು ಕಾಮನ್ ಆಗಿ ದೇವ್ರ ಮುಂದೆ ದೀಪಗಳನ್ನ ಹಚ್ತೀವಲ್ವಾ, ಅದೇ ತರನೇ ದೀಪಗಳು ಹಚ್ಕೊಂತಾರೆ.
ಹ್ಞೂ ಹ್ಞೂ
ಹಚ್ಚಿ ಅದನ್ನ ನಾವು ನಮಸ್ತೆ ಇದು ಮಾಡ್ತೀವಿ ಸರ್ ಅಷ್ಟೇ.
ಸೊ ಈಸಿ, ಸಿಂಪಲ್.
ಅದು ಸಿಂಪಲ್, ತುಂಬಾ ಸಿಂಪಲ್. ಅದೇನು ಅದು ಅಂದ್ರೆ ಅವ್ರು ಪರಿಹಾರ ಕೊಟ್ಟೋದು ಅಷ್ಟು ದೊಡ್ಡ ಪರಿಹಾರ ಏನು ಕೊಡಲ್ಲ ಸರ್, ಸುಮ್ಮ ಸಿಂಪಲ್ ಆಗಿ ಕೊಟ್ಟಿರ್ತಾರೆ ಪರಿಹಾರನೂ ಕೂಡ.
ಹ್ಞೂ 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 ಸೊ ಈಗ ಪ್ರೆಸೆಂಟ್ ನಿಮಗೆ ಇದು ತೊಗೊಂಡಾದಮೇಲೆ ಏನೆಲ್ಲ ನೀವು ಮೇಜರ್ ನೀವು ಅಂದ್ಕೊಂಡಿದ್ದ ಕೆಲಸಗಳು ಯಾವ ಥರ ಸಕ್ಸಸ್ ಆಗೈತೆ ಹೇಳ್ಬೋದಂದ್ರೆ?
ಹಾ ಹಾ ಸರ್. ಸರ್, ಬಿಸ್ನೆಸ್ ಬಗ್ಗೆ ತಗೊಂಡಿರೋದು ಬೇರೆ. ಬಿಸ್ನೆಸ್ ಅಲ್ಲೂ ನಾನು ಸರ್ಗೆ ತುಂಬಾ ಅದ್ರ ಬಗ್ಗೆ ಹೇಳಿದೀನಿ. ಅದೊಂಥರ ನನ್ಗೆ ಹೆಂಗಂದ್ರೆ ಮಿರಾಕಲ್ ಅಂತ ಅನ್ಸಿದೆ.
ಹ್ಞೂ ಹ್ಞೂ ಹ್ಞೂ
ಆ ಆ ತರದ್ ಗ್ರೋತ್ ಇದೆ. ಬಟ್ ಈ vip vastu kit ತಗೊಂಡ್ರು ಕೂಡ ಮನೆಯಲ್ಲಿ ಹೇಳ್ತಿದ್ದೀನಲ್ಲ ಸರ್, ಕಂಟಿನ್ಯೂ ನಮ್ಮ ತಾಯಿಯವ್ರಿಗಾಗಿರ್ಬೋದು, ನಮ್ಮ ತಂದೆಯವ್ರಿಗಾಗಿರ್ಬೋದು ಹೆಲ್ತ್ ಇಶ್ಯೂಸ್ ಹೆಲ್ತ್ ಇಶ್ಯೂಸ್ ಮತ್ತೆ ಆಮೇಲೆ ನಮ್ಮ ಮಕ್ಕಳಿಗೂ ಕೂಡ ಹೆಲ್ತ್ ಇಶ್ಯೂಸ್ ಇದಾಗಿತ್ತು.
ಹ್ಞೂ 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 ಹ್ಞೂ
ಸರ್ಗೆ ನಾನು ಅದೇ ಕೇಳ್ತಾ ಇದ್ದೆ ಸರ್, ದುಡ್ಡು ಬರುತ್ತೆ ಬಟ್ ಹೆಲ್ತ್ಗೋಸ್ಕರನೇ ಇವರು ಮನೆಯಲ್ಲಿ ಚೆನ್ನಾಗಿಲ್ಲ, ಬರೀ ಇದೇ ಆಗ್ತಾ ಇದೆ, ಬ- ಬರೀ ಹಾಸ್ಪಿಟ್ಲ್ಗೆ ಹೋಗ್ತಾ ಇದೀವಿ ಅಂದೆ.
ಓಕೆ. ಹ್ಞೂ
ಅದಕ್ಕೆ ಅದು ಕಳ್ಸಿದ್ಮೇಲೆ ಸರ್ ಇವಾಗ ಹೇಳ್ತೀನಿ, ನಾವು ಎಲ್ಲಂದ್ರೆ ಯಾರು ಕೂಡ ಹಾಸ್ಪಿಟ್ಲ್ಗೆ ಹೋಗುವ ಅವಶ್ಯಕತೆನೇ ಇಲ್ಲ, ಅಷ್ಟು ಚೆನ್ನಾಗಿದೆ ಇವಾಗ.
ಹ್ಞೂ ಆರೋಗ್ಯ ಸುಧಾರಣೆ ಆಯಿತು.
ಹಾ ಸರ್,
ಹ್ಞೂ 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 ಸೂಪರ್ ಸರ್,
ತುಂಬಾ ಒಳ್ಳೇದಾಗಿದೆ ಸರ್ ನಮ್ಗೆ ಸರ್ ಇಂದ ಅಂತೂ ತುಂಬಾ ಒಳ್ಳೇದಾಗಿದೆ.
ತುಂಬ ಒಳ್ಳೆಯದಾಯಿತು ನಿಮ್ಮ ವಿಚಾರ ಕೇಳಿ.
ಹಾ sir,
so ಮತ್ತಷ್ಟು ಜನಕ್ಕೆ ನಾನು ಮಾತಾಡಿಸ್ತೀನಿ, ಮತ್ತೆ ಬೇರೆ ಬೇರೆ ಏನೆಲ್ಲ ರೆಸ್ಪಾನ್ಸ್ ಇರ್ತಾರೆ ನೋಡೋಣ.
thank you. Okay okay sir, okay okay sir.
okay, ನಮಸ್ಕಾರ ನಮಸ್ಕಾರ.
ನಮಸ್ತೆ ಸರ್, ನಮಸ್ತೆ ನಮಸ್ತೆ.
ಸೊ ಮತ್ತೆ ಇನ್ಯಾರಿಗಾದರೂ ಮಾಡಿ ಮಾಡ್ತೀನಿ, ಮಾತಾಡ್ಸೋಣ. ಸೊ ರಮೇಶ್ ಅವರು V I P vastu kit ಅಂತೇಳಿ ಈಗ ಅದು ಓಪನ್ ಆಗಿ ಎಲ್ಲರಿಗೂ ಕೊಡೋಕ್ಕೆ ರೆಡಿ ಆಗಿದ್ದಾರೆ. ಸೊ ಮೊದಲು ಒಂದಷ್ಟು ಜನಕ್ಕೆ ಅವ್ರು ಕೊಟ್ಟಿದ್ದರು, ಅದರಲ್ಲಿ ನೀವು ಒಬ್ಬರು.
ಹೌದು ಸರ್.
ಆ ಅನುಭವಗಳು ಯಾವ ಥರ ನೀವು ಆ ವಾಸ್ತು ಕಿಟ್ ತೊಗೊಂಡಾದ್ಮೇಲೆ ಏನು ಬದಲಾಗಿದೆ, ನಿಮ್ಮಲ್ಲಿ ಏನು ಚೇಂಜಸ್ ನೀವು ಕಂಡಿದ್ದೀರ?
ಹಾ ಸರ್. ಅಂದ್ರೆ ತುಂಬಾ ನಮ್ಮ ಮನೆ ವಾತಾವರಣ ತುಂಬಾ ಚೇಂಜಸ್ ಆಗಿದೆ ಸರ್. ಮುಂಚೆ ಅಂದ್ರೆ ತುಂಬಾ ನೆಗೆಟಿವ್ಸ್ ಇತ್ತು.
ಹ್ಞೂ
ಯಾಕೆಂದ್ರೆ ಅವರಿಂದನೂ ನಮ್ಗೆ ತುಂಬಾ ಹೆಲ್ಪ್ ಆಗಿದೆ.
ಹ್ಞೂ
ಅಂದ್ರೆ ಮುಂಚೆ ಎಲ್ಲ ನಮ್ ಮನೆಯವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಅವ್ರು ತುಂಬಾ ಏನ್
ಹ್ಞೂ
ಅಂದ್ರೆ ಅವ್ರು ಸಾಯೋದಕ್ಕೆ ಹೋಗ್ತಾರಂದ್ರೆ ಮನೆ ಪರಿಸ್ಥಿತಿ ಆತರ ಇತ್ತು ಸರ್. ಎಲ್ಲದಕ್ಕೂ ಈಗ ಏನ್ ಹೇಳ್ತಾರೆ, ಮನೇಲಿ ಗಂಡ್ಸ್ ದುಡಿಬೇಕಲ್ವಾ, ಈಗ ಮನೆಗೆ ಆಧಾರ ಸ್ತಂಭನೆ ಅವ್ರಾಗಿರ್ತಾರೆ.
ಹೌದು,
ಈಗ ಅವರೇ ಮೂಲೆ ಕುತ್ಕೊಂಡಾಗ ಮನೆ ಪರಿಸ್ಥಿತಿ ಏನಾಗುತ್ತೆ ಹೇಳ್ರಿ?
ಕಷ್ಟ ಸಿಗುತ್ತೆ, ತೊಂದರೆ ಆಗುತ್ತೆ.
ಹೌದು, ಆ ತರ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ನಾವ್ ಅವ್ರಿಗೆ ಫೀಸ್ ಕೊಟ್ಟು ಇದನ್ ಕೇಳುವಷ್ಟು ಪರಿಸ್ಥಿತಿ ಇರ್ಲಿಲ್ಲ ಸರ್. ಅಂತ ಪರಿಸ್ಥಿತಿನಲ್ಲಿ ನಾವ್ ಅವ್ರನ್ನ ಮೀಟ್ ಮಾಡಿದ್ದು.
ಹ್ಞೂ ಹ್ಞೂ
ಅಂದ್ರೆ ಯೂಟ್ಯೂಬ್ ನೋಡ್ತಾ ಪರಿಚಯ ಆಗಿದ್ದು.
ಹ್ಞೂ
ಅಂತ ಒಂದ್ ಸಿಚುವೇಶನ್ ಅಲ್ಲಿ ಅವ್ರ ಹತ್ರ ನಾವು ಅಪಾಯಿಂಟ್ಮೆಂಟ್ ತಗೊಂಡು ಪರಿಹಾರ ಕೇಳಿದ್ವಿ.
ಹ್ಞೂ
ಅವ್ರೆಲ್ಲಾದಕ್ಕೂ ಪರಿಹಾರ ಕೊಟ್ರು. ನಮ್ಗೆ ಈ ತರ ಎಲ್ಲಾ ಆಗಿದೆ, ನೀವೆಲ್ಲಾ ಈ ತರ ಹಣ ಕಾಸು ಕೊಟ್ಟು ಕಳ್ಕೊಂಡಿದೀರ, ಈ ತರ ಮಾಡ್ಕೊಂಡಿದೀರ ಅಂತೆಲ್ಲ ಹೇಳಿದ್ರು.
ಹ್ಞೂ
ನಮ್ಮ ಮನೆಯವ್ರು ಸಾಯಕ್ಕೂ ಕೂಡ ಹೋಗಿದ್ರು ಸರ್. ಅಂದ್ರೆ ಏನ್ ಕೆಲ್ಸ ಕಾರ್ಯ ಕೂಡ ಮಾಡ್ತಿರ್ಲಿಲ್ಲ ಅವ್ರು, ಎನಿ ಟೈಮ್ ಮಲಗ್ತಾ ಇದ್ರು.
ಹ್ಞೂ ಹ್ಞೂ
ಆ ತರ ಸಿಚುವೇಶನ್ ಹೋಗಿದ್ರು ಅವ್ರು. ಇವ್ರ ಹತ್ರ ನಾವ್ ಪರಿಹಾರ ತಗೊಂಡ್ಮೇಲೆ ಎಲ್ಲ ಸ್ವಲ್ಪ ಸುಧಾರ್ಸಿದೆ ಸರ್.
ಹ್ಞೂ ಹ್ಞೂ ಸೊ ಯಾವ ಥರ ಈಗ ಅವರು ಅಂದರೆ ಸೂಸೈಡ್ ಮಾಡ್ಕೊಳ್ಳೋಕೆ ಅವರು ಪ್ರಯತ್ನ ಪಟ್ಟಿದ್ರು ಮೊದಲು.
ಅಂದ್ರೆ ಪ ಹಾ ಸರ್,
ಸೊ ಈಗ ಅವರು ಯಾವ ಥರ ಏನಾದರೂ ವರ್ಕ್ ಮಾಡ್ತಾವ್ರಾ, ಏನಾದರೂ ಯಾವ ಥರ ಸಂಪಾದನೆ ದುಡಿಮೆ ಮಾಡ್ತಾವ್ರಾ?
ಹೌದು ಸರ್. ಅಂದ್ರೆ ಅವ್ರು ಸುಮಾರು ಒಂದ್ ವರ್ಷದವರೆಗೂನು ಯಾವ್ದೇ ಕೆಲ್ಸ ಕಾರ್ಯ ಇಲ್ದೇನೆ ಸುಮ್ನೆ ಕುತ್ಕೊಂಡ್ಬಿಟ್ಟಿದ್ರು ಸರ್. ಮನೇಲಿ ಯಾವ್ದೇ ತರದ್ದು ಅವ್ರಿಗೆ ಕೈ ಬಾಯ್ ಎತ್ತುತ್ತಿರ್ಲಿಲ್ಲ. ಆ ತರ ಒಂದ್ ಸಿಚುವೇಶನ್ ಹೋಗಿ ಅವ್ರು ಸಾಯೋ ಒಂದ್ ಮೂಮೆಂಟ್ ಕೂಡ ಹೋಗ್ಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಅಂತ ಟೈಮಲ್ಲಿ ಇವ್ರ ಹತ್ರ ನಾವ್ ಪರಿಹಾರ ತಗೊಂಡ್ಮೇಲೆ ಎಲ್ಲದಕ್ಕೂ ಪರಿಹಾರ ಕೊಟ್ರು. ಅಂದ್ರೆ ದೊಡ್ಡ ದೊಡ್ಡ ಪರಿಹಾರ ಅಂತ ಏನಿಲ್ಲ, ನಾವ್ ಮನೆ ದೇವ್ರುಗಳು ಯಾವ ತರ ಪೂಜೆ ಮಾಡ್ಕೋಬೇಕು ಟೈಮುಗಳಿಗೆ ಆತರ ಎಲ್ಲ ಪರಿಹಾರಗಳು ಕೊಟ್ರು.
ಹ್ಞೂ ಹ್ಞೂ
ಮತ್ತೆ ನಮ್ಮ ಮನೆಯವ್ರಿಗೊಂದ್ ತಾಯ್ತ ಕೂಡ ಮಾಡ್ಕೊಟ್ರು.
ಹ್ಞೂ
ಅವ್ರಿಗೆ ಆ ತಾಯ್ತ ಕಟ್ಕೊಂಡ್ಮೇಲೆ ಒಳ್ಳೇದಾಯ್ತು. ಅಂದ್ರೆ ಅವ್ರು ಸ್ವಲ್ಪ ಹಣ ಕೂಡ ಬಂತು. ಒಂದ್ ಲಕ್ಷ ರೂಪಾಯಿ ಯಾರ್ಗಿಂಗ ಕೊಟ್ಟು ಕಳ್ಕೊಂಡಿದ್ರು, ಒಂದ್ ಲಕ್ಷ ರೂಪಾಯಿ ಹಣ ಕೂಡ ಬಂತು.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರೆಲ್ಲಾ ಕೆಲ್ಸ ಕಾರ್ಯದಲ್ಲಿ ಆಕ್ಟಿವ್ ಆಗಿದ್ದಾರೆ ಸರ್. ಮತ್ತೆ ವಾಸ್ತು ಕಿಟ್ ಮನೆಗ್ ಬಂದ್ಮೇಲೆನು ಅಷ್ಟೇನೆ. ನಾವ್ ಮುಂಚೆಲ್ಲ ಗಂಡ ಹೆಂಡತಿ ಎಲ್ಲ ಕಿತ್ತಾಡ್ತಿದ್ವಿ.
ಹ್ಞೂ ಹ್ಞೂ
ಅವ್ರ ಮುಖ ಕಂಡ್ರೆ ನಮ್ಗ್ ಆಗ್ತಿರ್ಲಿಲ್ಲ, ನಮ್ ಮುಖ ಕಂಡ್ರೆ ಅವ್ರಿಗ್ ಆಗ್ತಿರ್ಲಿಲ್ಲ. ಎನಿ ಟೈಮ್ ಜಗಳ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ
ಈಗ ಆತರ ಏನಿಲ್ಲ ಸರ್. ನಾವ್ ಗಂಡ ಹೆಂಡತಿ.
ಅಂದರೆ ಮನೆಯಲ್ಲಿ ಒಂದು ರೀತಿ ಶಾಂತಿ ಇದೆ, ಸಮಾಧಾನವಾಗಿರ್ತೀರ.
ಹೌದು ಸರ್. ಯಾಕೆಂದ್ರೆ ಈಗ ಮನೆಗ್ ಹಾ ಸರ್,
ಹ್ಞೂ ತುಂಬ ಬೆನಿಫಿಟ್ ಆಯಿತು.
ಈಗ ಮೇನ್ ಬೇಕಾಗಿರೋದೇ ಅದೆಲ್ಲ ಸರ್, ಮನೇನೆ ಮುಖ್ಯ. ಈಗ ನಾವ್ ಕೋಟಿ ಸಂಪಾದನೆ ಮಾಡ್ತಿದೀವಿ ಅನ್ನೋದಕ್ಕಿನ್ನ ಗಂಡ ಹೆಂಡತಿ ಮಕ್ಳು ಖುಷಿಯಾಗಿದೀವಿ ಅನ್ನೋದೇ ಸಂಭ್ರಮ ಅಲ್ವಾ ಸರ್.
ಹೌದು ಹೌದೌದು.
ನಾವ್ ಗಂಡ ಹೆಂಡತಿ ಮಕ್ಳು ಒಂದ್ ಚೆನ್ನಾಗಿದ್ರೆ ಏನ್ ಬೇಕಿದ್ರು ಸಂಪಾದನೆ ಮಾಡ್ಬೋದು.
ಹ್ಞೂ ಹ್ಞೂ
ಅದು ಖುಷಿ ಇದೆ ಸರ್ ನನ್ಗೆ.
ತುಂಬ ಒಳ್ಳೆಯದಾಯಿತು ನಿಮ್ಮ ಅಭಿಪ್ರಾಯ ನಮ್ಮ ವೀಕ್ಷಕರ ಮುಂದೆ ಹೇಳಿ. ವಾಸ್ತು ಕಿಟ್ ಅಂದರೆ V I P vastu kit ಬೇರೆಯವರು ತೊಗೊಳೋದಕ್ಕೆ ನಿಮ್ಮ ಕಡೆಯಿಂದ ಏನೂ ಇದಿಲ್ಲ, ಅಬ್ಜೆಕ್ಷನ್ ಇಲ್ಲ, ಆರಾಮ್ಸೆ ತೊಗೊಂಡು ಮಾಡ್ಕೋಬೋದು.
ಏನಿಲ್ಲ ಸರ್, ಪ್ರತಿಯೊಬ್ರು ತಗೋಬೋದು. ಯಾಕೆಂದ್ರೆ ಆಲ್ಮೋಸ್ಟ್ ಆಗಿ ಎಲ್ಲರೂ ಯೂಟ್ಯೂಬ್ ಅಂದ್ರೆ ಫೇಕ್ ಅದು ಇದು ನಂಬಾರ್ದಂತಾರೆ.
ಹ್ಞೂ
ನಾವ್ ನಂಬಿದೀವಿ, ನಾವ್ ನಂಬಿ ನಾವ್ ಈ ತರ ಸಜೆಷನ್ ತಗೊಂಡು ನಮ್ಗ್ ಒಳ್ಳೇದಾಗಿದೆ. ನಾವ್ ಕೂಡ ಹತ್ತಾರು ಜನಕ್ಕೆ ಹೇಳ್ತೀವಿ ಈ ತರ ಒಳ್ಳೇದಾಗಿದೆ ತಗೊಳ್ರಿ ಅಂತ.
ಹ್ಞೂ
ಪ್ರತಿಯೊಬ್ರು ನಂಬೋದು, ತಗೋಬೋದು ಸರ್.
ತುಂಬ ಒಳ್ಳೆಯದಾಯಿತು ನಿಮ್ಮ ಅಭಿಪ್ರಾಯ ನಮ್ಮ ವೀಕ್ಷಕರ ಮುಂದೆ ತಿಳಿಸಿ.
ಒಂದು ಕುಟುಂಬಗಳೇ ಉಳಿಯುತ್ತೆ ಸರ್. ತುಂಬಾ ಪ್ರಾಬ್ಲಮ್ ಇರೋರು ಕೂಡ ಒಂದ್ ಜೀವನನೇ ಅವ್ರು ಅದ್ರಿಂದ ಸಿಗುತ್ತೆ ಅಂತಂದ್ರೆ ಪ್ರತಿಯೊಬ್ರು ನಂಬೋದು, ತಗೋಬೋದು ಸರ್.
ಹ್ಞೂ ಸೊ ಒಳ್ಳೆಯದಾಯಿತು ಮೇಡಮ್. ಹ್ಞೂ ನಮಸ್ಕಾರ.
Okay sir, thank you sir.
ನಮಸ್ಕಾರ. ಹಾಂ.
ಸೊ ಮತ್ತೆ ಯಾರಾದರೂ ಇದ್ದಾರಾ?
ಇದ್ದಾರೆ ಇದ್ದಾರೆ ಸರ್.
ಕೊಡಿ, ಮಾತಾಡೋಣ.
ಸರ್ ನನಗೆ ಆ ವಾಸ್ತು ಕಿಟ್ ತೊಗೊಂಡು ತೊಗೊಂಡಾಗಿಂದನೇ ಭಾಳ ಚಲೋ ಆಗೈತೆ ಸರ್ ನನಗೆ. ಅಂದ್ರೆ ನಮ್ಮ ಮನೆಯವ್ರದ್ದು ಹಾಂ ಸರ್ ಬಿಸ್ನೆಸ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಮತ್ತು ಮನೇಲಿ ತುಂಬ ಕಿರಿಕಿರಿ, ಬರೇ ಏನೋ ಹುಡುಗರಿಗೆಲ್ಲ ಆರಾಮ್ ತಪ್ಪೋದು, ಇದು ಆಗೋದು ಆಗಕತ್ತಿತ್ತು ಸರ್ ಅದು.
ಒಳ್ಳೆಯದಾಯಿತು. ಹ್ಞೂ ಹ್ಞೂ ಹ್ಞೂ
ನಮಗೆ ಅದು ತೊಗೊಂಡ್ಮೇಲೆ ಮತ್ತು ಮನೆ ಕಟ್ಟೋದೆಲ್ಲ ತೊಗೊಂಡ್ಮೇಲೆ ಭಾಳ ಚಲೋ ಆಗೈತೆ ಸರ್ ಅದು.
ಸೂಪರ್. ಏನು ಬಿಸ್ನೆಸ್ ಮೇಡಮ್ ಮಾಡೋದು?
ಸರ್ ನಮ್ಮದು ಜನರಲ್ ಸ್ಟೋರ್ ಇದೆ ಸರ್ ನಮ್ಮ ಮನೆಯವ್ರದ್ದು.
ಹ್ಞೂ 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 ಹ್ಞೂ
ಆ ಜನರಲ್ ಸ್ಟೋರ್ ಅದೆಲ್ಲ ಚೆನ್ನಾಗಿ ನಡೀತಾ ಇದೆ ಸರ್ ಅವ್ರದ್ದು.
ಹ್ಞೂ
ಮತ್ತು ನಮ್ದು ಮನೇಲೆಲ್ಲ ಈಗ ಪೂರ್ತಿ ಏನು ಕಿರಿಕಿರಿ ಇಲ್ಲ, ಏನಿಲ್ಲ, ಮನೆ ಫುಲ್ ಒಂಥರ ಶಾಂತ ರೀತಿ ಒಳಗೆ ಇದ್ದಂಗೆ ಅದ ಸರ್ ಅದು.
ಅಷ್ಟೇ ಬೇಕಾಗಿತ್ತು ವಾಸ್ತು, ಮನೆಯಲ್ಲಿ ಶಾಂತವಾಗೇ ಇರಬೇಕು ಯಾವಾಗಲೂ.
ಮೊದಲು ಮೇನ್ ಬೇಕಾಗಿರೋದೇ ಮನೆಯಲ್ಲಿ ಶಾಂತಿ ನೆಮ್ಮದಿ ಸರ್.
ಹೌದು.
ಅದಿದ್ರೇನೆ ಮುಂದೆ ಎಲ್ಲ ಸಿಗೋದು ನಮ್ಗೆ.
ಹ್ಞೂ
ಅದಕ್ಕೆ ಸರ್ ಇವಾಗಂತೂ ಮನೇಲಿ ಹುಡುಗರು ಆರಾಮಿದ್ದಾರೆ, ನಾವೆಲ್ಲರೂ ಫುಲ್ ಶಾಂತಿಯಿಂದ ಅದೀವಿ ಸರ್. ಯಾವ ಕಿರಿಕಿರಿನೇ ಇಲ್ಲ.
ಹ್ಞೂ ಹ್ಞೂ
ವಾಸ್ತು ಕಿಟ್ ತಗೊಂಡ್ವಿ ಸರ್ ಅದನ್ನ. ಅವ್ರು ಹೇಳಿದ್ರು ಅದು ಅವ್ರು ಹೆಂಗೆ ಹೇಳ್ತಾರೆ ನಾ ಅದೇ ಪ್ರಕಾರ ಪೂಜೆ ಮಾಡ್ಕೋತಂದ್ರೆ ನಮಗೆಲ್ಲ ಚಲೋ ಆಗುತ್ತೆ ಸರ್ ಅದರಿಂದ.
ಸೊ ನಿಮ್ಗೆ ಅವರು ಕೊರಿಯರ್ ಮುಖಾಂತರ ಸ ಕಳಿಸಿರೋದಾ?
ಹಾ ಸರ್, ಕೊರಿಯರ್ ಮುಖಾಂತರ ಕಳ್ಸಿರೋದು ಸರ್ ಅವ್ರು ನಮಗೆ.
ಸೊ ನಿಮ್ಮ ಅಡ್ರೆಸ್ಗೆ ಅವರು ಕೊರಿಯರ್ ಮಾಡಿದ್ದಾರೆ. ಆಮೇಲೆ ನೀವು ಅವರು ಆ ಪ್ರೋಸೆಸ್ ಯಾವ ಥರ ಅಂತ ತಿಳ್ಕೊಂಡು ಮಾಡ್ತಾ ಇರೋದು.
ಹಾ ಸರ್ ನಮ್ದು ಹಾ ಹಾ ಸರ್, ಅಂದ್ರೆ ಅವ್ರು ನಮ್ಗೆ ನಮ್ದು ಫಸ್ಟ್ ನಮ್ದೆಲ್ಲ ಕೇಳ್ಕೊಂತಾರೆ, ಮತ್ತೆ ನಮ್ಮ ಮನೆ ಅಡ್ರೆಸ್ ಕೇಳ್ತಾರೆ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಹೇಳಿದ್ಮೇಲೆ ನಮ್ದು ಮನೆ ಅಡ್ರೆಸ್ಗೆ ಅವ್ರು ಕೊರಿಯರ್ ಮಾಡ್ಬಿಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಕೊರಿಯರ್ ಅವರು ಸ್ಪೀಡ್ ಕೊರಿಯರೇ ಮಾಡಿರ್ತಾರೆ ಅನ್ಸುತ್ತೆ ಸರ್, ಜಲ್ದಿನೇ ಬರುತ್ತೆ. ಅದು ಎಷ್ಟು ಬೇಗ ನಮ್ಮ ಮನೆಗೆ ಬಂದಿದೆ ಅಷ್ಟೆಲ್ಲ ನಮ್ಗೆ ಚಲೋನೇ ಆಗೈತೆ ಸರ್.
ಸೊ ಏನೆಲ್ಲ ಮೇಜರಾಗಿ ನೀವು ಹೇಳಬೇಕು ಅಂದರೆ ಏನೆಲ್ಲ ಚೇಂಜಸ್ ನೀವು ನೋಡಿದ್ದೀರಾ ಕಣ್ಣಲ್ಲಿ?
ಸರ್ ನಮ್ಮದು ಬಿಸ್ನೆಸ್ ಅಂತೂ ಫುಲ್ ಲಾಸ್ ನಡೆಯತ್ತೆ ಸರ್.
ಹ್ಞೂ
ಪೂರ್ತಿ ದೊಡ್ಡ ನಮ್ದು ಜನರಲ್ ಸ್ಟೋರ್ ಪೂರ್ತಿ ಇವಾಗ ಏನೂ ಇಲ್ಲ, ಇನ್ನೇನು ಮುಚ್ಚಬೇಕು ಅನ್ನೋ ಅಷ್ಟರಲ್ಲೇ ನಾನು ಸರ್ದು ವಿಡಿಯೋಸ್ ಅದು ಇದು ನೋಡ್ಕೊಂತ ಇದ್ದೆ ಅವಾಗ ಅವಾಗ.
ಹ್ಞೂ ಹ್ಞೂ
ಸೊ ಯಾಕೆ ಟ್ರೈ ಮಾಡಬಾರ್ದಂತೆ ಒಂದ್ಸತಿ ಟ್ರೈ ಮಾಡಿದೆ ಸರ್ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಮಾಡಿ ಕಾಲ್ ಮಾಡಿ ಮತ್ತೆ ಹಿಂಗೆ ಹಿಂಗೆ ಸರ್ ನಮ್ದು ಹಿಂಗದ ಅಂತಂದೆ.
ಹ್ಞೂ
ಇಲ್ಲ ಮೇಡಮ್ ನಿಮಗೆಲ್ಲ ಚಲೋ ಆಗುತ್ತೆ ಇದನ್ನ ತಗೋರಿ ಅಂತ ಹೇಳಿದ್ರು. Vastu kit, V I P vastu kit sir.
ಹ್ಞೂ ಹ್ಞೂ
ಅದನ್ನ ತಗೊಂಡು ಅದನ್ನ ಅವ್ರು ಹೇಳಿದ ಪ್ರಕಾರ ನಾವು ಪೂಜೆ ಮಾಡ್ಕೋತ ಹೋದ್ವಿ ಸರ್ ಅದನ್ನ. ಅವ್ರು ಹೆಂಗ್ ಹೇಳ್ತಾರೋ ಹಂಗೆ ನಾವು ಪೂಜೆ ಎಲ್ಲ ಮಾಡ್ಕೊಂತ ಹೋದ್ವಿ.
ಹ್ಞೂ ಹ್ಞೂ
ಮತ್ ಮನಿ ಕಟ್ಟಕಂತೆ ಒಂದು ಇದು ಕೊಡ್ತಾರೆ ಸರ್ ಅವರು. ನಮ್ದು ಮನಿ ಪ್ರಾಬ್ಲಮ್.
ಬಾಗಿಲಿಗೆ ಬಾಗಿಲ ಮೇಲೆ ಕಟ್ಟೋದಕ್ಕೆ. ಸೊ ಅದು ಇದೆ ಅಲ್ವಾ?
ಹಾ ಸರ್ ಬಾ ಹಾ ಸರ್, ಅವ್ರು ಒಂದು
ಹೌದು ಸರ್, ಇದೆ.
ಓಕೆ.
ದಿಕ್ಕು ಅದೆಲ್ಲ ಹೇಳ್ತಾರೆ ಸರ್, ನಮ್ಗೆ ಈ ದಿಕ್ಕಲ್ಲಿ ಕಟ್ಬೇಕು, ಈ ತರ ಮನಿ ಇದೆ ಅಂತ ಹೇಳಿ. ಸೊ ನಾ ಕಟ್ಟಿದ್ಮೇಲೆ ಏನಾಗುತ್ತೆ ಸರ್, ಅದು ನಮ್ಗೆ ಚಲೋನೇ ಆಗೈತೆ ಸರ್.
ಹ್ಞೂ ಹ್ಞೂ ಹ್ಞೂ
ಫುಲ್ ಶಾಂತಿ ಐತಿ, ನೆಮ್ಮದಿ ಇದೆ, ಏನ್ ಕಿರಿಕಿರಿ ಇಲ್ಲ.
ಹ್ಞೂ
ಹುಡುಗರಿಗೆ ಮಗ ಮಗ ಆರಾಮ್ ತಪ್ತಿ ಸರ್ ನಮ್ದು, ಸ್ವಲ್ಪ ಮನಿಯೊಳಗೇನೋ ಪ್ರಾಬ್ಲಮ್ ಅದ ಅಂತ ಹೇಳಿ.
ಹ್ಞೂ
ಸೊ ಇವಾಗ ಅದು ಏನಿಲ್ಲ ಸರ್, ನಮ್ಮ ಎರಡು ಮಕ್ಕಳು ಆರಾಮಿದಾರ, ನನ್ ಗಂಡನ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ.
ಹ್ಞೂ ಸೊ ಈಗ ಫೈನಲ್ಲು ನಿಮ್ಗೆ ನಿಮಗೆ ಬಂದು ಈ ವಾಸ್ತು ಕಿಟ್ ತೊಗೊಂಡಾದಾಗಿನಿಂದ ಎಷ್ಟು ದಿನಗಳಲ್ಲಿ ನಿಮಗೆ ಚೇಂಜಸ್ ಕಾಣಿಸಿದೆ?
ಓಕೆ ಸರ್. ಹಾ ಸರ್. ಸರ್ ನನಗೆ ಒಂದು ಹದಿನೈದು ದಿನದೊಳಗೆ ನನಗೆ ಚೇಂಜಸ್ ಗೊತ್ತಾಗ್ಬಿಟ್ಟಿದೆ ಸರ್.
ಅಷ್ಟು ಜಲ್ದಿ ಸ್ಪೀಡಾಗಿ ನಿಮಗೆ ಚೇಂಜಸ್ ಕಾಣಿಸಿದೆ?
ಹಾ, ಸ್ಪೀಡ್ ರಿಸಲ್ಟ್ ಇದೆ ಅನ್ಸುತ್ತೆ ಸರ್.
ಹ್ಞೂ ಹ್ಞೂ
ಹದಿನೈದು ದಿನದೊಳಗನೆ ಅದು ವಾಸ್ತು ಕಿಟ್ ನಮ್ಮ ಮನೆಗೆ ಬಂದು ಒಂದು ಹದಿನೈದು ದಿನದೊಳಗನೆ ನನಗೆಲ್ಲ ಗೊತ್ತಾಗ್ಬಿಟ್ಟಿದೆ ಹಂಗೆ, ಅಂದ್ರೆ ಏನೇನು ಚೇಂಜಸ್ ಆಗಿದೆ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ರಿಸಲ್ಟ್ ನಮಗೆ ಪಟ್ನೆ ಗೊತ್ತಾಗ್ಬಿಡುತ್ತೆ ಸರ್ ಅದು.
Okay, super. ಈಗ ನೀವು ಧೈರ್ಯವಾಗಿ ಸಜೆಷನ್ ಮಾಡ್ತೀರಾ ನೀವು ಧೈರ್ಯವಾಗಿ ಇದನ್ನು ಪಬ್ಲಿಕ್ಕಿಗೆ?
ಯಾಕಂದ್ರೆ ಡೈಲಿ ಇದು ಮನೆಯಲ್ಲೆಲ್ಲ ಇದು ಓ ಓಕೆ ಸರ್, ನಾ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಆಗಿ ಹೇಳ್ತೀನಿ ಸರ್ ಇದನ್ನು.
ಹ್ಞೂ, ತೊಗೋಬೋದು ಎಲ್ಲರೂ.
ಎಲ್ಲರೂ ತಗೋಬೋದು ಸರ್ ಆರಾಮ್ಸೆ. ಇದರಿಂದ ಅವ್ರಿಗೆ ತಗೊಂಡವ್ರಿಗೆ ಒಂದು ಫಿಫ್ಟೀನ್ ಡೇಸ್ ಒಳಗೆ ರಿಸಲ್ಟ್ ಸಿಗುತ್ತೆ ಸರ್ ಇದು.
ಸೂಪರ್ ಮೇಡಮ್, ಒಳ್ಳೆ ವಿಚಾರಗಳು.
ಅವ್ರಿಗೆ ತಗೊಂಡವ್ರಿಗೆ ಎಲ್ಲಾರ್ಗೂ ಚಲೋ ಆಗುತ್ತೆ ಸರ್ ಇದು.
ಹಾಂ ಹ್ಞೂ
ಯಾಕಂದ್ರೆ ನಮಗಂತೂ almost all hundred two hundred percent ನಮಗಂತೂ ಎಲ್ಲ ಚಲೋ ಆಗೈತೆ ಸರ್ ಇದರಿಂದ, ವಾಸ್ತು ಕಿಟ್ಟಿಂದ.
ಹ್ಞೂ ಹ್ಞೂ ಹ್ಞೂ
ಇನ್ನು ಯಾರೇ ತಗೊಂಡ್ರು ಅವ್ರಿಗೂ ಕೂಡ ಚಲೋ ಆಗುತ್ತೆ ಸರ್ ಅದು.
ತುಂಬ ಒಳ್ಳೆಯದಾಯಿತು ಮೇಡಮ್, ತಮ್ಮ ಅನುಭವಗಳನ್ನ ನಮ್ಮ ಮುಂದೆ ಶೇರ್ ಮಾಡಿದ್ದೀರಾ.
ಇಷ್ಟೇ. ಹಾಂ,
ಸೊ ಇದು ಮತ್ತೆ ಬೇರೆ ಯಾರಾದರೂ ತೊಗೊಳ್ಳೋರಿಗೆ ನಿಮ್ಮ ಅನುಭವಗಳೇ ಇಲ್ಲಿ ನಮಗೆ ಒಂದು ಇದು.
okay sir, thank you sir. ಇಲ್ಲ ಸರ್, ಆರಾಮ್ಸೆ ತಗೋಬಹುದು, ಕಣ್ಣು ಮುಚ್ಚಿ ತಗೋಬಹುದು ಸರ್ ಇದನ್ನ.
ಸೊ ಒಳ್ಳೆಯದಾಯಿತು.
ಇದ್ರೆ ಹಾಂ, ಓಕೆ ಸರ್, thank you.
ನಮಸ್ಕಾರ. ನಮಸ್ಕಾರ ಮೇಡಮ್, ನಮಸ್ಕಾರ. ಹಾಂ
ವಾಸ್ತು ಕಿಟ್ಟು ನಿಮ್ಮ ಮನೆಗೆ ಬಂದಮೇಲೆ ನಿಮ್ಮ ಅನುಭವ ಹಂಚ್ಕೊಳ್ಳಿ ಮೇಡಮ್. ಇದು ಅರವಿಂದ್ ಸರ್ ಇದ್ದಾರೆ, ಮಾತಾಡಿ ಒಂಚೂರು.
ಹಾಂ ಹಾಂ ಆಫೀಸ್ನಲ್ಲಿ ಒಂದು ಇಟ್ಕೊಂಡಿದ್ದೀನಿ, ಮನೇಲಿ ಒಂದು ಇಟ್ಕೊಂಡಿದ್ದೀನಿ.
ಹಾಂ
ಆ ಕಿಟ್ ತರ್ಸ್ಕೊಂಡ್ಮೇಲೆ ಒಳ್ಳೆ ಇದಾಗ್ತಾ ಇದೆ ನನಗೆ, ಖುಷಿ ಕೊಡ್ತಾ ಇದೆ.
ಓಕೆ. ಹಾಂ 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 ಹಾಂ
ಮತ್ತು ತಾಯ್ತನೂ ಕಳಿಸಿದ್ದಾರೆ ಅವರು, ಪುನಃ ಒಂದು ಸಲ ತಾಯ್ತ ಕಳ್ಸು ಅಂತ ಹೇಳಿದರು.
ಹಾಂ
ಇದು ಅಮೌಂಟ್ ಹಾಕಿ ಇನ್ನೊಂದು ಕಳಿಸ್ತೀನಿ ಅಂತ ಹೇಳಿದರು, ಕಳಿಸ್ತೀನಿ ಅದಕ್ಕೆ.
ಓಕೆ. ಆಮೇಲೆ ಈಗ
ಒಳ್ಳೆ ಹೆಲ್ಪ್ಫುಲ್ ಸರ್. ಹಾಂ, ಮನೆ ಚೇಂಜ್ ಮಾಡ್ಬೇಕಂತಿದ್ದೀನಿ.
ಏನು ಕೆಲಸ ಮೇಡಮ್ ನೀವು? ಏನು ಕೆಲಸ, ಏನು ಬಿಸ್ನೆಸ್ ಮಾಡ್ತೀರಾ?
ಏನು ಸರ್? ಸರ್, ನಾನು ಎಲ್ I C of ಇಂಡಿಯಲ್ಲಿ ವರ್ಕ್ ಮಾಡ್ತೀನಿ ಸರ್. ನಾನು
ಯಾವ್ದು madam?
L I C of India insurance company
Okay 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 ಹಾಂ ಹಾಂ
ಆ ಕಂಪ್ನಿಲಿ ವರ್ಕ್.
ಅದರಲ್ಲಿ ಕೂಡ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆಯಾ?
ಹಾಂ, ಈಗ ಇತ್ತೀಚೆಗೆ ಅಲ್ಲಿ ಮನೇಲೇ ಅಲ್ಲಿನೂ ಪೂಜೆ ಮಾಡ್ತಾಯಿದ್ದೀನಿ.
ಹ್ಞೂ
ಓಕೆ ಓಕೆ ಸರ್, ಅಲ್ಲಿ ಏನು ನನಗೇನು ಪ್ರಾಬ್ಲಮ್ ಇಲ್ಲ, ಮೊದಲಿನ ಹಾಗೇ ಇದ್ದೀನಿ, ಏನಿಲ್ಲ.
ಓಕೆ. ಹ್ಞೂ
ಈಗೇನೋ ಬೇರೆ ಕಡೆ ಟ್ರಾನ್ಸ್ಫರ್ ಏನೋ ಮಾಡ್ತೀನಿ ಅಂತ ಏನೋ ಹೇಳ್ತಿದ್ದಾರೆ, ಇನ್ನೂ ಗೊತ್ತಿಲ್ಲ, ಯಾವ ಇನ್ನೂ ಬಂದಿಲ್ಲ ಆರ್ಡ್ರ್ ನನ್ನ ಕೈಗೆ.
ಹ್ಞೂ ಸೂಪರ್. ಸೊ ಏನು ಮೇಜರಾಗಿ ನಿಮ್ಮಲ್ಲಿ ಕಂಡು ನೀವು ಚೇಂಜಸ್ ಕಾಣಿಸಿರೋದು ಏನು ಅಂತ ಹೇಳ್ಬೋದು ನೀವು?
ಸರ್, ಫಸ್ಟ್ ಮನಸ್ಸಿಗೆ ನೆಮ್ಮದಿ ಇರಲಿಲ್ಲ ಸ್ಟಾರ್ಟಿಂಗಲ್ಲಿ.
ಹ್ಞೂ
ನಾನು ಇವ್ರಿಗೆ ಮೀಟ್ ನಿಮ್ಮದು ನಿಮ್ಮ ಜೊತೆ ಮಾತಾಡ್ತಿದ್ದೀರಲ್ಲ, ಆವಾಗ ನಂಬರ್ ತಗೊಂಡಿದ್ದೆ ನಾನು.
ಹ್ಞೂ ಓಕೆ.
ಅಷ್ಟರವರೆಗೆ ನನಗೆ ಒಂಥರ ಏನೋ ಮನೆಗೆ ಬಂದರೆ ನೆಮ್ಮದಿ ಇಲ್ಲ, ನಾನೊಬ್ಬಳೇ ಒಂಟಿನ ಒಂಟಿನ ಜೀವನ ಇದೇ ರೀತಿನ ಅಂತ ಯಾವಾಗಲೂ ಅನ್ಕೊತಾ ಇದ್ದೆ.
ಹ್ಞೂ
ಯಾವಾಗ ನಿಮ್ಮ ಇವ್ರ ಹತ್ರ ಫೋನ್ ಮಾಡಿದ್ದೆ, ಇವರು ಅಷ್ಟು ನನಗೆ ಮಾತಾಡ್ಲಿಕ್ಕೆ ಆಗಲಿ ಅವಕಾಶ ಕೊಡಲಿಲ್ಲ. ಅಂತ ತಿರುಗಿ ಮತ್ತೆ ನಾನೇ ಕಾಲ್ ಮಾಡಿದೆ.
ಹ್ಞೂ ಹ್ಞೂ
ಆಮೇಲೆ ಹೇಳಿದರು, ಹಿಂಗೆ ಅಮೌಂಟ್ ಹಾಕಿ ಎರಡು ಕಿಟ್ ಕಳಿಸ್ತೀನಿ, ನಿಮ್ಮ ನಿಮ್ಮ ಹತ್ರ ತೋರಿಸಿದ್ರು ಎರಡು ಕಿಟ್ನ ನನಗೆ. ಆವಾಗ ನೋಡಿದೆ ನಾನು, ಸರಿ ಆಫೀಸ್ಗೆ ಬಂದು ಮನೆಗೆ ಬಂದು ಕಳಿಸಿ ಸರ್ ಅಂತೇಳಿ.
ಹಾಂ ಹಾಂ ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಅಮೌಂಟ್ ಹಾಕಿ ಅಂತಂದ್ರೆ ನಾನು ಅಮೌಂಟನ್ನು ಹಾಕಿದೆ. ಹಾಕಿದ ಮೇಲೆ ಅವ್ರು ಕಳಿಸಿದ್ದು ನನಗೆ. ಓಕೆ, ಪರವಾಗಿಲ್ಲ ಸರ್, ಈಗ ಇಂಪ್ರೂವ್ಮೆಂಟ್ ಆದರೆ ಮನೆ ಸ್ವಲ್ಪ ವಾಸ್ತು ಇದು ಇದೆ, ಚೇಂಜ್ ಮಾಡೋಕೆ ಹೇಳಿದ್ದಾರೆ, ಚೇಂಜ್ ಮಾಡ್ತಿದ್ದೀನಿ, ನೀವು ನೋಡ್ತಾ ಇದ್ದೀನಿ ಮನೆ.
ಹ್ಞೂ ಹ್ಞೂ ಸೊ ಇದು ಧೈರ್ಯವಾಗಿ ನೀವು ಯಾರಿಗಾರ ಸಜೆಷನ್ ಮಾಡ್ಬೋದಾ ಈ V I P vastu kit ತೊಗೊಳ್ಳೋರಿಗೆ?
ಹಾಂ ಹಾಂ ಹೇಳ್ಬೋದು ಹೇಳ್ಬೋದು ಸರ್, ಖಂಡಿತ. ಯಾಕಂದರೆ ನನಗೆ ಅನುಭವ ಚೆನ್ನಾಗಿ ಆಗ್ತಾ ಇರೋದ್ರಿಂದ ನಾನು ಬೇರೆಯವ್ರಿಗೆ ಇದು ಮಾಡ್ಬೋದು.
ಸೂಪರ್, ಒಳ್ಳೇದಾಗಲಿ ಮೇಡಮ್ ತಮಗೆ.
ನನ್ನ ಫ್ರೆಂಡ್ಸ್.
ಕೇಳ್ತಾ ಇದೆ.
ಸೊ ಈಗ V I P vastu kit ಅದು ರಮೇಶ್ ಅವ್ರು ಬಂದು ತುಂಬ ಜನ ಕೊಟ್ಟಿದ್ದಾರೆ, ಎಲ್ಲರೂ ಅವ್ರವ್ರ ಒಪಿನಿಯನ್ ಹೇಳ್ತಾವ್ರೆ.
ಹಾ ಸರ್.
ಸೊ ಎಲ್ಲ ಪಾಸಿಟಿವ್ ಆಗಿ ಮಾತಾಡ್ತಾ ಇದ್ದಾರೆ. ನಿಮಗೆ ನೀವು ತೊಗೊಂಡಿದ್ದೀರಾ ಒಂದು ವಾಸ್ತು ಕಿಟ್ಟು?
ತಗೊಂಡಿದ್ದೀವಿ ಸರ್, ತಗೊಂಡಿದ್ದೀವ್ರಿ.
ಸೊ ನಿಮ್ಮ ಅನುಭವ ಯಾವ ರೀತಿ, ನೀವು ನಿಮ್ಗೆ ಅದು ಚೇಂಜಸ್ ಕಾಣಿಸಿದೆ ನಿಮಗೆ, ನೀವು ಹೇಳಬೇಕು ಅಂದರೆ ಏನು ಹೇಳ್ಬೋದು ನೀವು?
ಸರ್ ಕಾಣಿಸಿದೆ ಸರ್. ಮೊದ್ಲು ಮುಂಚೆ ನಮ್ದು ಬಿಸ್ನೆಸ್ ಸರ್ ಸರಿಯಾಗಿ ನಡೀತಾ ಇದೆ ಇಲ್ಲ ಸರ್.
ಹ್ಞೂ ಹ್ಞೂ
ಆ ನಂತರ ಯಾವುದೇ ಅಲ್ಲಿ ಕಾ ಒಂದ್ ಕಾಟ ಅದು ಇದು ತೊಂದರೆಗಳು ಉಂಟಾಗ್ತಿದ್ವು ಸರ್.
ಹ್ಞೂ ಹ್ಞೂ
ಇವಾಗೆಲ್ಲ ಅದನ್ನ ವಾಸ್ತು ಇದು ತಗೊಂಡಿದ ಮೇಲೆ ಸರ್, ಮಾಡಿಸ್ಕೊಂಡ ಮೇಲೆ ಒಳ್ಳೇದು, ಬಹಳ ತುಂಬಾ ಒಳ್ಳೇದಾಗಿದೆ ಸರ್ ಹೇಳ್ಬೇಕಂದ್ರೆ.
ಹ್ಞೂ ಸೊ ಏನು ಬಿಸ್ನೆಸ್ ಸರ್ ನೀವು ಮಾಡೋದು?
ಸರ್ ಸರ್ ಬಿಸ್ನೆಸ್ ಸರ್ ನಮ್ದು ಫ್ಲವರ್ ಡೆಕೋರೇಷನ್ ಸರ್.
ಏನು? ಹಾಂ. ಹ್ಞೂ ಹ್ಞೂ ಫಂಕ್ಷನ್ಗಳಲ್ಲಿ.
ಆನಂತರ ಸರ್ ಇದು ಹಾ ಫಂಕ್ಷನ್ಗಳು sir, marriage flower decoration stage ಮೇಲೆ ಸರ್.
ಹ್ಞೂ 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 ಹ್ಞೂ
ಆನಂತರ ಸರ್ ಇದು ಫ್ಯಾಕ್ಟ್ರಿ ಇದೆ ಸರ್, ಡಾಂಬರ್ ಫ್ಯಾಕ್ಟ್ರಿ.
ಹ್ಞೂ ಹ್ಞೂ ಹ್ಞೂ
ಹಾ ಸರ್, ಆಮೇಲೆ ವೆಹಿಕಲ್ ತಗೋಬೇಕಂತ ಅನ್ಕೊಂಡಿದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲಾನು ಇವಾಗ ಕಾರ್ಯಗಳು ಸಲೀಸಾಗಿ ಆಗ್ತಾ ಐತೆ ಸರ್.
ಸೊ ನೀವು ಪ್ರಾಪರ್ ಯಾವ ಊರವ್ರು ಸರ್ ನೀವು?
ಸರ್ ಪ್ರಾಪರ್ ತಾಳಿಕೋಟೆ ಸರ್. ನಮ್ ಬ್ರದರು ಬಿಜಾಪುರ್ ಅವ್ರು ಸರ್, ಅವ್ರು ನನ್ಗ ಈ ವಿಷಯ ಹೇಳಿದ್ರಿ ಸರ್.
ತಾಳಿಕೋಟೆ. ಹ್ಞೂ ಹ್ಞೂ ಹ್ಞೂ
ಹಾ ಸರ್, ಅವರು ಅಂಬರೀಶ್ ಕಲಬುರ್ಗಿ ಅಂತ ಅಂದ್ಬಿಟ್ಟು ಸರ್.
ಹ್ಞೂ
ಹಾ ಸರ್, ಮತ್ತೆ ಇದು ಅಗ್ರಿಕಲ್ಚರ್ ಒಳಗೆ ಸರ್ ರೈತ ಭಾಗ್ಯ ಅಂತ ಎಜುಕೇಶನ್ ಸರ್, ಅದು ಕೂಡ ನನ್ ಚೆನ್ನಾಗಿ ನಡೆದಿದೆ ಸರ್.
ಹ್ಞೂ ಒಳ್ಳೇದಾಯ್ತು. ಹ್ಞೂ
ಹಾ ಸರ್, ಹಾ ಸರ್, ತುಂಬಾ ನನಗ ಹೆಮ್ಮೆ ಆಗ್ತದೆ ಸರ್.
ಸೊ ಈಗ
ತುಂಬ ಮೊದ್ಲು ಮುಂಚೆ ನಾನು ಕಷ್ಟಪಟ್ಟದ್ ನೋಡ್ಬೇಕಂದ್ರೆ ನನ್ ಕಣ್ಣೀರಲ್ಲೇ ಇದು ಆಗ್ತಾ ಇದೆ ಸರ್.
ಹ್ಞೂ
ಏನಪ್ಪಾ ಇದು ಮುಂದೆ ಜೀವನ ಹೇಗೆ ಆಗುತ್ತೋ ಇಲ್ವೋ, ಯಾವ್ದು ಬಿಸ್ನೆಸ್ ಮಾಡಿದ್ರುನು ಇನ್ಕಮ್ಮೇ ಬರ್ತಾ ಇರ್ತಾ ಇಲ್ಲ ಸರ್.
ಹ್ಞೂ ಹ್ಞೂ
ಹ್ಮ್ ಮುಂಚೆ ಸರ್ ಮೊದ್ಲು, ಇವಾಗೆಲ್ಲ ಒಳ್ಳೇದಾಗ್ತಾ ಇದೆ ಸರ್.
ಹ್ಞೂ ಹ್ಞೂ
ಹಾ ಸರ್.
ಎಲ್ಲರೂ ಒಂದು ಒಳ್ಳೆ ಒಳ್ಳೆ ಅನುಭವಗಳನ್ನ ಹೇಳ್ತಾವ್ರೆ.
ಹೌದು ಸರ್, ಇನ್ನೊಂದೇ ಒಂದು ಕಾಲ್ ಇದೆ ಸರ್, ತಗೋಬಿಡೋಣ ಸರ್.
ಓಕೆ.
ಫೈನಲ್. ಹಲೋ, ನಮಸ್ತೆ ಮೇಡಮ್.
ಹಲೋ ರೀ, ನಮಸ್ಕಾರ ರೀ.
ವಾಸ್ತು ಕಿಟ್ಟು ಮನೆಗೆ ಬಂದಮೇಲೆ ನಿಮ್ಗೇನು ಅನುಭವ ಆಯಿತು?
ಹಾಂ
ಸಾರ್ ಇದ್ದಾರೆ, ಮಾತಾಡಿ ಮೇಡಮ್ ಅವರೇ.
ಹಾಂ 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 ಹಾಂ
ಹಾಂ, ನಮಸ್ಕಾರ ಮೇಡಮ್.
ಹಾಂ ಹಲೋ, ನಮಸ್ಕಾರ.
ಹಾಂ, ಈಗ V I P vastu kit Ramesh ಅವ್ರ ಕಡೆಯಿಂದ ತೊಗೊಂಡಿದ್ದೀರಾ, ಏನು ಹೇಳಕ್ಕೆ ಬಯಸ್ತೀರಾ ನಮ್ಮ ವೀಕ್ಷಕರ ಮುಂದೆ?
ಹ್ಞೂ ರೀ. ನಮ್ಗೆ ಎಲ್ಲ ಚಲೋ ಆಗ್ಯದ ನೋಡಿರಿ.
ಹಾಂ,
ಎಲ್ಲ ನಾವು ಸುಮ್ಮ ನಮ್ಗೆ ಅದು ತೊಗೊಂಡಿಂದೇ ನಮ್ಗೆ ಚಲೋ ಆಗ್ಯದ ರೀ.
ಏನು ಚಲೋ ಆಯ್ತು ಹೇಳಿ.
ರೊಕ್ಕದ ಪ್ರಾಬ್ಲಮ್ ಇತ್ತು ರೀ ನಮ್ಗೆ, ಮನೆ ಕಟ್ಟಿದ್ದು ಪ್ರಾಬ್ಲಮ್ ಇತ್ತು ರೀ, ಮನಿದು ಸೈಟಿಂದು ಪ್ರಾಬ್ಲಮ್ ಇತ್ತು ರೀ.
ಹ್ಞೂ ಹ್ಞೂ
ಅದು ನಮಗೆಲ್ಲ ಚಲೋ, ಅದು ಮಾಡ್ಕೊಂಡಿದ ಮ್ಯಾಗ ನಮಗೆಲ್ಲ ಚಲೋ ಆಗ್ಯದ ರೀ ಸರ್.
ಸೊ ಮನೇದೇನಾದರೂ ತೊಂದರೆ ಆಯ್ತಾ ಸೈಟಿಂದು?
ಹಾಂ ಹೌದು, ರೊಕ್ಕದ ತೊಂದ್ರೆ ಐತ್ರಿ ನಮಗೆ.
ದುಡ್ಡಿನ ಕಾಸು, ಹಣಕಾಸು. ಓಕೆ.
ಹಾಂ, ಹಣಕಾಸಿನ ತೊಂದರೆ ರೀ ನಮ್ಗೆ, ಹಣಕಾಸಿನ ತೊಂದರೆ ಐತ್ರಿ.
ಹ್ಞೂ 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 ಹ್ಞೂ
ಇದೆಲ್ಲ ಮಾಡಿದ್ಮ್ಯಾಗ ನಮ್ಗೆ ಚಲೋ ಆಗ್ಯದ ರೀ.
ಮನೆ ವಾತಾವರಣ ಹೆಂಗಿದೆ ಮೇಡಮ್?
ಈಗ ಚಲೋ ಐತ್ರಿ ನಮ್ಗೆ. ವಾಸು ವಾಸ್ತು ಕಿಟ್ ಇದು ತೊಗೊಂಡಿದ್ದು ನಮ್ಗೆ ಚಲೋ ಆಗೈತೆ ರೀ ಈಗ.
ಹ್ಞೂ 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 ಸೊ
ಒಂದ್ ವಾರನಾಗ ರಿಸಲ್ಟ್ ಗೊತ್ತಾಗ್ಯದ್ರಿ.
ಒಂದು ವಾರದಲ್ಲಿ ನಿಮ್ಗೆ ಚೇಂಜಸ್ ಕಾಣಿಸಿದೆ?
ಹಾ, ಚೇಂಜಸ್ ಕಾಣ್ತದ್ರಿ ನಮ್ಗೆ.
ಸೊ ಈಗ ಬೇರೆ ಮನೆಯಲ್ಲಿ ಎಷ್ಟು ಜನ ಇರೋದು ನೀವು ಕುಟುಂಬ?
ನಾವು ಐದ್ ಜನ ರೀ.
ಐದು ಜನ.
ಹ್ಞೂ ರೀ.
ಸೊ ಐದು ಜನದ್ದು ಮನಸ್ಸುಗಳು ಹೊಂದಾಣಿಕೆ ಯಾವ ಥರ ಇದೆ? ಶಾಂತವಾಗಿ
ನಮಗೆ ಚಲೋ ಆಗ್ಯದ. ನಮಗೆಲ್ಲ ಇದು ಆದ್ಮ್ಯಾಗಂತೂ ತೀರಾ ಚಲೋ ಆಗ್ಯದ್ರಿ. ನಮಗೆಲ್ಲ ಕಿರಿಕಿರಿ ಏನಿಲ್ರಿ, ಶಾಂತಿ ನೆಮ್ಮದಿ ಬಟ್ ಎಲ್ಲ ಎ ಟು ಜೆಡ್ ನಮಗೆಲ್ಲ ಚಲೋ ಅದ್ರಿ.
ಹ್ಞೂ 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 ಸೂಪರ್. ಕೆಲಸ ಕಾರ್ಯಗಳೇನಾಗ್ತಾ ಇದೆ?
ಕೆಲಸ ಕಾರ್ಯ ಎಲ್ಲ ಕರೆಕ್ಟ್ ಆಗ್ತದೆ ಸರ್.
ಸೊ ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಾ ಇದೆ.
ಏನು ಮೇಡಮ್ ಟೋಟಲ್ ನಿಮ್ಮ ಮನೆಯಲ್ಲಿ ಏನು ಉದ್ಯೋಗ, ಎಲ್ಲರೂ ಏನು ಮಾಡ್ತೀರಾ?
ನಮ್ದು ಉದ್ಯೋಗ ರೀ, ನಮ್ಮ ಮನೆಯವ್ರು ನೌಕರಿ ಮಾಡ್ತಾರ್ರಿ.
ಹ್ಞೂ
ನಮ್ಮ ಮನ್ಯಾಗ ಹಳೆ ಬಿಸ್ನೆಸ್ ಮಾಡ್ತಾನ್ರಿ, ಕಾಂಟ್ರಾಕ್ಟ್ ವರ್ಕ್ ಮಾಡ್ತಾನ್ರಿ ಹಳೆ, ಅವಂದು ಚಲೋ ಆಗ್ಯದ ಹಳೆ ಅಂದು.
ಹ್ಞೂ ಹಳೆಯವರು ಹ್ಞೂ ಹ್ಞೂ ಹ್ಞೂ
ಅವ್ರ ಸಂಬಂಧ ಅವ್ರಿಗೆ ಸ್ವಲ್ಪ ಸರ್ಗೆ ಇದು ಮಾಡಿದ್ದೇವೆ ಮಾಡಿದ್ದೇವ್ರಿ. ಹಿಂಗ ನಮ್ಗೆ ಚಲೋ ಆಗ್ಯದ್ರಿ. ಅವ್ರು ತಗೊಂಡಿಂದು ನಮಗೆಲ್ಲ ಸರಳವಾಗಿ ನಡ್ದದ್ರಿ, ಇದು ನಡ್ದದ್ರಿ.
ಹ್ಞೂ ಹ್ಞೂ ಸೊ ಆರೋಗ್ಯದಲ್ಲಿ ಮೇಡಮ್?
ಆರೋಗ್ಯದಲ್ಲೂ ಮೊದಲಕ್ಕಿನ್ನ ಈಗ ಇಂಪ್ರೂವ್ ಆಗಿದೆ ಸರ್, ಇಂಪ್ರೂವ್ ಆಗಿದೆ.
ಹಾಂ, ನಿಮಗೆ ಏನಾದರೂ ಆರೋಗ್ಯ ತೊಂದರೆ ಇತ್ತಾ?
ಹಾ ಐತ್ರಿ, ನಮ್ಗೆ ಎಲ್ಲ ಇಂಪ್ರೂವ್ ಆಗೈತ್ರಿ. ಹೆಂಗ್ ಹೆಂಗ್ ನಾವ್ ಮಾಡ್ಕೋತ ಹೊಂಟೇವಲ್ರಿ ಹಂಗೆಲ್ಲ ನಮ್ಗೆ ಇಂಪ್ರೂವ್ ಆಗೈತ್ರಿ.
ಹ್ಞೂ. ಸೊ ತುಂಬ ಜನ ಒಬ್ಬೊಬ್ಬರದ್ದು ಒಂದೊಂದು ರೀತಿ ವಿಶೇ ವಿಶೇಷವಾದ ಒಂದು ಅಭಿಪ್ರಾಯಗಳು, ಅನಿಸಿಕೆಗಳು.
ಹೌದು ಸರ್,
ಬಟ್ ಎಲ್ಲರಿಗೂ ಒಂದು ರೀತಿ ಒಳ್ಳೆಯದೇ ಆಗೈತೆ.
ಎಲ್ಲರಿಗೂ ಒಳ್ಳೆಯದಾಗುತ್ತೆ ಸರ್ ಇದು.
ತೊಗೊಂಡೋಗಿ ಎರಡನೇ ದಿನಗಳಿಂದನೇ ಅವ್ರಿಗೆ ಚೇಂಜಸ್ ಕಾಣಿಸಿರೋದು.
ಹೌದು, ನಾವು ಲಾಸ್ಟ್ ಎಪಿಸೋಡಲ್ಲಿ ಕೂಡ ಒಂದು ಮೇಡಮ್ ನಾಲ್ಕು ದಿವಸಕ್ಕೆ ನಮ್ಮ ಮನೇಲಿ ಒಳ್ಳೇದಾಯಿತು ಅಂತ ಒಂದು ನಮ್ಮ ಜೊತೆ ಹಂಚ್ಕೊಂಡಿದ್ರು ಅವರ ಅನುಭವನ.
ಹೌದು ಹೌದು, ಸೂಪರ್. ಬಟ್ ಎಲ್ಲರೂ ಅವ್ರು ತಗೊಂಡು ಯಾರು ಕೂಡ ಇಲ್ಲಿ ಅದರಲ್ಲಿ ಅನುಮಾನ ಪಡೋ ಥರ ಇಲ್ಲ. ಬಟ್ ಎಲ್ಲರೂ ಸಕ್ಸಸ್ ಆಗೈತೆ.
ಇಲ್ಲ ಸರ್.
ಏನೋ ಒಂದು ರೀತಿ ಮನೆಯಲ್ಲಿ ಶಾಂತಿ, ನೆಮ್ಮದಿ, ವಾತಾವರಣದಲ್ಲಿ ಕೆಲಸಗಳಲ್ಲಿ ಬ ಅಭಿವೃದ್ಧಿ, ಹಣಕಾಸು ಅಭಿವೃದ್ಧಿ, ಆರೋಗ್ಯದಲ್ಲಿ ಬೆಳವಣಿಗೆ, ಸೊ ಇವೆಲ್ಲ ಒಂದು ಒಳ್ಳೆಯ ಅಭಿಪ್ರಾಯಗಳು ಹೇಳ್ತಾವ್ರೆ.
ಹೌದು ಸರ್.
ಸೊ ಈಗ ಇದನ್ನು ಯಾವ ರೀತಿ ಅವರು ಫಾಲೋ ಮಾಡಬೇಕು, ಆ ಮೂಲಿಕೆಗಳು ಯಾವ ರೀತಿ, ಅದು ಒಂದು ಪ್ರೊಸೀಜರ್ ಹೆಂಗಿರುತ್ತೆ, ಸೊ ಅದನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿ.
ಹ್ಞೂ ಸರ್, ಇದು ವಾಸ್ತು ಕಿಟ್ ಬಂದ್ಬಿಟ್ಟು ನಾವು ವಿ I P vastu ಕಿಟ್ನ ನೂರ ಎಂಟು ಐಟಮಿಂದ ನಾವು ಅದನ್ನು ರೆಡಿ ಮಾಡ್ತೀವಿ.
ಹ್ಞೂ ಹ್ಞೂ
ಮೇಯ್ನಾಗಿ ಬಂದ್ಬಿಟ್ಟು ಎಲ್ಲ ಐಟಮು ಎಲ್ಲ ಕಡೆಯೂ ಸಿಗುತ್ತೆ ಸರ್, ಎಲ್ಲ ಗಿಡಮೂಲಿಕೆಗಳು ಎಲ್ಲ ಕಡೆಯೂ ಸಿಕ್ಕುತ್ತೆ.
ಹ್ಞೂ
ಬಟ್ ಏನಂತಂದರೆ ಇದಕ್ಕೆ ನಾವೊಂದು ಯಂತ್ರ ಬರಿತೀವಿ.
ಹ್ಞೂ ಹ್ಞೂ ಹ್ಞೂ
ಈ ಯಂತ್ರನೇ ತುಂಬ ಪವರ್ಫುಲ್ಲು. ಇದು ಯಾರಿಗೆ ಬೇಕು ಅಂತಾರೋ ಅವ್ರದ್ದು ಫೋಟೋ ಮತ್ತು ಅವ್ರ ಹೆಸರು ಮತ್ತು ಅವ್ರ ಮನೆ ಅಡ್ರೆಸ್ಸು ಕಂಪಲ್ಸರಿ ಕೊಡಲೇಬೇಕು.
ಹ್ಞೂ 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 ಹ್ಞೂ
ವಾಟ್ಸಪ್ಪಲ್ಲಿ ಕಳಿಸಿದ್ರೆ ಆಯಿತು. ಅದರಲ್ಲಿ ನಾವು ಅವ್ರ ಹೆಸರನ್ನ ಬರೆದು ಇದರಲ್ಲಿ ಈ ಯಂತ್ರನ ತಯಾರು ಮಾಡಿ ಇದಕ್ಕೆ ನಾವು ಮಂತ್ರ ದೀಕ್ಷೆ ಕೊಟ್ಟು ಇದನ್ನು ಫಸ್ಟು ಸಿದ್ಧಿ ಮಾಡ್ತೀವಿ.
ಹ್ಞೂ ಹ್ಞೂ
ಸಿದ್ಧಿ ಮಾಡಿ ಅದನ್ನು ಶುದ್ಧಿ ಮಾಡಿ ಸಿದ್ಧಿ ಮಾಡಿ ಸಿದ್ಧಿಗೆ ಇಟ್ಬಿಡ್ತೀವಿ.
ಹ್ಞೂ
ಅದಾದಮೇಲೆ ನಾವು ಅವ್ರವ್ರಿಗೆ ಸಪ್ರೇಟಾಗಿ ಇಟ್ಟು ಅದು ಅವ್ರವ್ರ ಬಾಕ್ಸಲ್ಲೇ ಇಟ್ಟು ಕಳಿಸ್ಕೊಡ್ತೀವಿ.
ಹ್ಞೂ
ಅದರಿಂದನೇ ಇದು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡುತ್ತೆ.
ಸೊ ಇದು ಇಂಡಿವಿಜುವಲ್ ಆಗಿ ಒಬ್ಬೊಬ್ಬರಿಗೂ ಅವ್ರವ್ರದ್ದೇ ಇಂಡಿವಿಜುವಲ್ ಆಗಿ ಮಾಡಬೇಕು.
ಹೌದು ಹೌದು, ಇದನ್ನು ನಾವು ಸಾಮೂಹಿಕವಾಗಿ ಯಾವುದೇ ಐಟಮ್ನ ರೆಡಿ ಮಾಡಲ್ಲ ಸರ್.
ಹ್ಞೂ
ಪ್ರತಿಯೊಬ್ಬರು ಈಗ ಯಾರೇ ನಾನು ಈಗ ಯಾರ ಹೆಸ್ರಿಗೆ ಬೇಕು ಅವ್ರದ್ದು ಫೋಟೋ ಅವ್ರ ಹೆಸ್ರು ಕಂಪಲ್ಸರಿ ಕೊಡಲೇಬೇಕು.
ಹ್ಞೂ ಹ್ಞೂ
ಅವ್ರು ಕೊಟ್ಟಾಗ ನಾವು ಇದು ಈ ಯಂತ್ರನ ರೆಡಿ ಮಾಡ್ತೀವಿ.
ಸೂಪರ್.
ಯಂತ್ರನ ರೆಡಿ ಮಾಡಿ ಅದನ್ನು ಪೂಜೆ ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಪೂಜೆ ಮಾಡಿ ಸಿದ್ಧಿಗಿಡ್ತೀವಿ. ಸಿದ್ಧಿಗಿಟ್ಮೇಲೆ ಅದು ಅವ್ರವ್ರಿಗೆ ಸಪ್ರೇಟಾಗಿ ಕಳಿಸ್ಕೊಡ್ತೀವಿ. ಅದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ.
ಸೊ ವರ್ಕ್ ಆಗುತ್ತೆ.
ತುಂಬ ನಮ್ಮ ವೀಕ್ಷಕರೆಲ್ಲ ಅವರ ಅನುಭವನ ನಮ್ಮ ಮುಂದೆ ಹಂಚ್ಕೊಂಡಿದ್ದಾರೆ.
ಹೌದು.
ನೂರ ಎಂಟು ಐಟಮ್ದು ಎಲ್ಲ ಗಿಡಮೂಲಿಕೆಗಳಿಂದನೇ ತುಂಬ ಪವರ್ಫುಲ್ಲಾಗಿ ನಾವು ಈ ತಾಳೆಗಂತೆ ಗರ ಗ್ರಂಥಗಳಿಂದ ನೋಡಿ, ತಾಳೆಗರಿಗಳಿಂದ ನೋಡಿ ಪ್ರತಿಯೊಂದನ್ನು ಐಟಮ್ನ ರೆಡಿ ಮಾಡಿ ನಾವು ಈಗ ನಮ್ಮ ವೀಕ್ಷಕರಿಗೆ ಮುಂದೆ ತೋರಿಸೋದಕ್ಕೆ ತಂದಿದ್ದೀವಿ.
ಹ್ಞೂ
ತುಂಬ ಪವರ್ಫುಲ್ ಆಗಿದೆ ಸರ್.
ಸೊ ಈಗ ಈ ಒಂದು ಪೆಟ್ಟಿ ಜೊತೆ V I P vastu kit ಜೊತೆ ಇದು ಎಕ್ಸ್ಟ್ರಾ ಬರ್ತದಾ ಇಲ್ಲ ಇದು ಸಪ್ರೇಟಾ?
ಹ್ಞೂ ಹ್ಞೂ ಇಲ್ಲ ಸರ್, ಇದು ಸಪ್ರೇಟ್. ಇದು ಇದರಲ್ಲಿ ಬಂದ್ಬಿಟ್ಟು ಹದಿನಾಲ್ಕು ಐಟಮ್ದು ಇದು ನೆಗೆಟಿವ್ ಕಿಟ್ ಅಂತ ಇದ್ರ ಹೆಸರು.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಏನಾಗುತ್ತೆ ಅಂತಂದರೆ ಇದರಲ್ಲಿ ಹದಿನಾಲ್ಕು ಐಟಮ್ ಹಾಕಿದ್ದೀವಿ ನಾವು. ಮನೆ ಒಳಗಡೆ ಯಾವುದೇ ನೆಗೆಟಿವ್ಸು, ಗಾಳಿ, ಗ್ರಹ ಏನಾದರೂ ತುಂಬ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆಲ್ಲ ಮನೇಲಿ ಯಾವುದೇ ನೆಗೆಟಿವ್ಸ್ ಇದ್ದರೂ ಹೊರಗಡೆ ಹೊಟ್ಟೋಗ್ಬಿಡುತ್ತೆ.
ಓಕೆ.
ಮತ್ತು ನಾವೀಗ ಊರೆಲ್ಲ ಓಡಾಡ್ಕೊಂಬರ್ತೀವಿ, ಎಲ್ಲ ಕಡೆ ಸುತ್ತಾಡ್ಕೊಂಬರ್ತೀವಿ. ನಮ್ಮಲ್ಲಿ ಯಾವುದೇ ನೆಗೆಟಿವ್ಸ್ ಇದ್ರೂ ನಾವು ಒಂದು ಮೂರು ದಾರಿ ಕುಡಿ ಜಾಗದಲ್ಲಿ ಏನೋ ದಾಟ್ಬಿಟ್ಟು ಬಂದ್ಬಿಡ್ತೀವಿ, ಎಲ್ಲೋ ನಿಂಬೆಹಣ್ಣು ಇದ್ ಏನೋ ಏನೋ ಮಾಡಿಸಿರ್ತಾರೆ.
ಹ್ಞೂ ಹ್ಞೂ
ಎಷ್ಟೋ ಜನ ಅಲ್ಲಿ ಬಿದ್ದು ಬಂದ್ವಿ, ಇಲ್ಲಿ ಬಿದ್ದು ಬಂದ್ವಿ, ಮೂರು ದಾರಿ ಕುಡಿ ಜಾಗದಿಂದ ನನಗೆ ಟೈಮ್ ಸರಿ ಇಲ್ಲ ಅಂತಾರಲ್ಲ. ಇದು ನಮ್ಮ ಮನೆ ಬಾಗಿಲು ಒಳಗಡೆ ಕಟ್ಕೋಬೇಕು, ಮಧ್ಯ ಭಾಗಕ್ಕೆ, ಮೇನ್ ಡೋರ್ ಮಧ್ಯ ಭಾಗಕ್ಕೆ ಕಟ್ಟಬೇಕು. ಇದು ಬಂದ್ಬಿಟ್ಟು ಇದು ಸಪ್ರೇಟ್, ಇದು ಅದ್ರ ಜೊತೆ ಇದು ಬರೋದಿಲ್ಲ, ಇದು ಸಪ್ರೇಟಾಗೇ ತೊಗೋಬೇಕು.
ಸೊ ಇದಕ್ಕೆ ಸಪ್ರೇಟಾಗಿ ಆರ್ಡ್ರ್ ಮಾಡಿದ್ರೆ ಇದ್ರ ಜೊತೆಯಲ್ಲಿ ಕಳಿಸ್ತೀರಾ?
ಹ್ಞೂ ಇದಕ್ಕೆ ಸಪ್ರೇಟಾಗಿ ಆರ್ಡ್ರ್ ಮಾಡಿ ತೊಗೋಬೇಕು, ಇಲ್ಲ ಒಟ್ಟಿಗೆ ತೊಗೊಂಡ್ರು ಕಟ್ ಕಳಿಸ್ತೀವಿ.
ಹಾಂ,
ಬಟ್ ಇದು ಕೂಡ ತುಂಬ ಪವರ್ಫುಲ್ಲೇ.
ಜೊತೆಯಲ್ಲಿ ಕಳಿಸ್ತೀರಾ? ಹ್ಞೂ
ಇದು ಬಂದ್ಬಿಟ್ಟು ಬಾಗಿಲು ಮಧ್ಯ ಭಾಗಕ್ಕೆ ಮನೆ ಒಳಗಡೆ ಕಟ್ಕೋಬೇಕು.
ಹ್ಞೂ ಹ್ಞೂ
ಆವಾಗ ಮನೆ ಒಳಗಡೆಯಿಂದ ಯಾರೇ ಮನೆ ಒಳಗಡೆ ಬಂದರು, ಇಂಕ್ ಮನೆ ಸದಸ್ಯರು ಯಾರೇ ಇದ್ದರು, ನಮ್ಮ ಮನೆ ಒಳಗಡೆ ಕಾಲಿಟ್ಟಿದ ತಕ್ಷಣ ನೆಗೆಟಿವ್ಸ್ ಅಲ್ಲಿಗೆ ಕಟ್ಟಾಗುತ್ತೆ, ಬಾಗಿಲಲ್ಲೇ ಕಟ್ಟಾಗ್ಬಿಡುತ್ತೆ. ಮನೆ ಒಳಗಡೆ ನೆಗೆಟಿವ್ಸ್ ಬರಲ್ಲ.
ಅದು ಇದು ಎರಡು ಒಟ್ಟಿಗೆ ಹೋಗಬೇಕು.
ಎರಡು ಒಟ್ಟಿಗೆ ಇದ್ರೇ ಅದು ತುಂಬ ಒಳ್ಳೆಯದಾಗುತ್ತೆ. ಇದು ಒಳ್ಳೇದಾಗುತ್ತೆ, ಇದು ಒಳ್ಳೇದಾಗುತ್ತೆ.
ಸೊ ಒಂದು ಪ್ರೊಟೆಕ್ಷನ್ನು,
ಬಟ್ ತುಂಬ ಜನ ನಮ್ಮ ವೀಕ್ಷಕರು ಕನ್ಫ್ಯೂಸ್ ಮಾಡ್ಕೊಬಿಡ್ತಾರೆ, ಹಾಗಾದರೆ ಇದು ಚಿಕ್ಕದೇ ಸಾಕು ನನಗೆ ನೆಗೆಟಿವ್ಸು ಮನೆಯಲ್ಲಿ ಅಂತ.
ಓಕೆ, ಅದು ಬೇರೆ ಇದು ಬೇರೆ.
ಬಟ್ ಇದು ಇದೇ ಮೈನು, ಇದು ಗಾಡ್ ಫಾದರ್ ಇದ್ದಂಗೆ.
ಸೊ ಅಂದರೆ ಇದು ಬಂದು ಪ್ರೊಟೆಕ್ಷನ್ ಮಾಡಿದ್ರೆ ಇದು ಡೆವಲಪ್ ಮಾಡುತ್ತೆ.
ಹೌದು. ಹಾಂ, ಇದು ಮನೆ ಒಳಗಡೆ ಈಗ ತುಂಬ ಮನೆಯಲ್ಲಿ ನೆಗೆಟಿವ್ಸ್ ಇದ್ದರೆ ಯಾವುದೇ ಹಣಕಾಸಿನ ಅಭಿವೃದ್ಧಿ ಇರೋದಿಲ್ಲ, ಆರೋಗ್ಯ ಚೆನ್ನಾಗಿರಲ್ಲ, ಏನೋ ಒಂಥರ ನೆಗೆಟಿವ್ಸ್ ಅವ್ರ ಮನೆಯಲ್ಲಿ, ವಾತಾವರಣನೇ ಚೇಂಜ್ ಆಗಿಬಿಡುತ್ತೆ, ಮಂಕ್ ಆಗ್ಬಿಡೋದು, ಒಂಥರ ಬ್ಲಾಕೇಜಸ್ ಇರೋದು, ಇಂಥವಾಗೆಲ್ಲನೂ ಈ ನೆಗೆಟಿವ್ಸ್ ಕಿಟ್ಟು ಇದು ಬಂದ್ಬಿಟ್ಟು ಇದನ್ನು ನಾವು ಕಟ್ಟಿದ್ರೆ ಮನೆ ಬಾಗಿಲಲ್ಲಿ ಮನೆ ಒಳಗಡೆ ಯಾವುದೇ ನೆಗೆಟಿವ್ ಬರಲ್ಲ.
ಹ್ಞೂ
ಕೆಟ್ಟ ದೃಷ್ಟಿ ದೋಷಗಳು, ಕೆಟ್ಟ ಗಾಳಿ ಗ್ರಹಗಳು, ಪ್ರೇತ ಭೂತ ಅದು ಆ ಥರದ್ದೆಲ್ಲ ಮನೆ ಒಳಗಡೆ ಬರೋದು ಕಂಟ್ರೋಲ್ ಆಗುತ್ತೆ.
ಹ್ಞೂ ಸೂಪರ್.
ಮನೆಯಲ್ಲಿ ವಾಸ್ತು ಕಿಟ್ಟಿಟ್ಟಿದ ತಕ್ಷಣ ನಮ್ಮ ಮನೆಯಲ್ಲಿ ವಾತಾವರಣನೇ ಚೇಂಜ್ ಆಗುತ್ತೆ.
ಹ್ಞೂ
ಅವ್ರು ಯಾವುದೇ ಬಿಸ್ನೆಸ್ಗಾಗಲಿ, ಒಣ ಹಣಕಾಸಿನ ಅಭಿವೃದ್ಧಿ ಆಗಲಿ, ಆರೋಗ್ಯ ಆಗಲಿ, ಮತ್ತು ಮನೆಯಲ್ಲಿ ವಾಸ್ತು ದೋಷಗಳೆಲ್ಲ ನಿವಾರಣೆ ಆಗಿ ತುಂಬ ಅನುಕೂಲ ಆಗುತ್ತೆ ಸರ್.
ಹ್ಞೂ
ಇದು
ತುಂಬ ಒಳ್ಳೆಯದಾಯಿತು. ಸೊ ವೀಕ್ಷಕರೇ, ಎಲ್ಲ ಡೈರೆಕ್ಟಾಗಿ ಲೈವಲ್ಲೇ ತುಂಬ ಜನಕ್ಕೆ ನಾನು ಫೋನ್ ಕನ್ ಕಮ್ಯುನಿಕೇಷನ್ ಮಾಡಿದೆ. ಅದರಲ್ಲಿ ಇನ್ನೂ ಸ್ವಲ್ಪ ಜನ ಇದ್ದರು. ಆಲ್ಮೋಸ್ಟ್ ನಾವು ಸುಮಾರು ಟೈಮ್ ತೊಗೊಂಡಿರೋದ್ರಿಂದ ಸಾಕಂತೇಳಿ ಒಂದಷ್ಟು ಜನಕ್ಕೆ ಮಾತಾಡಿದ್ದೀನಿ. ಸೊ ಎಲ್ಲರೂ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ರು ಆ vastu V I P V I P vastu kit.
ಸೊ ನೂರ ಎಂಟು ಮೂಲಿಕೆಗಳನ್ನ ಅದರಲ್ಲಿ ಬಳಸಿದ್ದಾರೆ. ಸೊ ಅವು ಬಂದು ಮನೆಯಲ್ಲಿರೋ ಮಲ್ಟಿಪಲ್ ಸಮಸ್ಯೆಗಳು, ಒಂದೇ ಥರದ್ದು ಕಾನ್ಸೆ ಸಮಸ್ಯೆ ಅಲ್ಲ, ಅದು ಎಲ್ಲ ರೀತಿಯಲ್ಲಿ ಮನೆಯಲ್ಲಿ ಏನು ಅಭಿವೃದ್ಧಿಗೆ ಬೇಕು ಸೊ ಆ ಥರದ್ದೊಂದು ವಾತಾವರಣನ ಕ್ರಿಯೇಟ್ ಮಾಡಿಕೊಡುತ್ತೆ. ಸೊ ಆ ಥರದ್ದೊಂದು ಶಕ್ತಿ ಅದು ರಮೇಶ್ ಅವರು ಅವರು ಮತ್ತು ಅವರ ಒಂದಷ್ಟು ಗುರುಗಳು ಮತ್ತು ಅವರಲ್ಲಿರೋ ತಾಳೆಗರಿಗಳು ಇವುಗಳನ್ನೆಲ್ಲ ರಿಸರ್ಚ್ ಮಾಡಿ ತಕ್ಷಣಕ್ಕೆ ಮಾಡಿರೋದಲ್ಲ, ಸುಮಾರು ಟೈಮ್ ತೊಗೊಂಡು ಮಾಡಿರೋದು. ಬಟ್ ಅದನ್ನು ಪ್ರಯೋಗ ಕೊಟ್ಟು ಕೊಟ್ಟು ಆಗ ಅದು ರೆಸ್ಪಾನ್ಸ್ ನೋಡಿ ಇದು ಕೆಲಸ ನಡೀತಾ ಐತೆ ಈಗ ಅಂತೇಳಿ ಅದನ್ನು ಈಗ ಪಬ್ಲಿಕ್ಗೆ ಅವರು ಸೊ ಅನೌನ್ಸ್ ಮಾಡ್ತಾ ಇದ್ದಾರೆ. ಸೊ ಯಾರಿಗೆ ಈ ಒಂದು V I P vastu kit ಅವಶ್ಯಕತೆ ಇದೆ ಅವರು ಫೋನ್ ಮಾಡಿ ರಮೇಶ್ ಅವ್ರಿಗೆ ಹೇಳಿದ್ರೆ ಸೊ ಅವರು ಅದನ್ನು ಸಜೆಷನ್ ಮಾಡ್ತಾರೆ. ಮತ್ತು ಇನ್ನೂ ಯಾವೆಲ್ಲ ಅದರಲ್ಲಿ ಒಂದು ಶಕ್ತಿ ಇರುತ್ತೆ, ಏನೆಲ್ಲ ಕೆಲಸ ಮಾಡುತ್ತೆ ಅದ್ರ ಬಗ್ಗೆ ಇನ್ ಡೀಟೇಲಾಗಿ ಅವರು ತಿಳಿಸ್ತಾರೆ. ಜೊತೆಯಲ್ಲಿ ಬಾಗಿಲು ಕಟ್ಟೋಕ್ಕೆ ಇದೊಂದು protection negative kit ಅಂತ.
negative kit,
ಸೊ ನೆಗೆಟಿವ್ ಕಂಟ್ರೋಲ್ ಮಾಡುತ್ತೆ ಮನೆ ಒಳಗಡೆ ಬರದೇ ಇರೋ ಥರ. ಸೊ ಇವೆರಡು ಒಟ್ಟಿಗೆ ಅವರು ಸಜೆಷನ್ ಮಾಡ್ತಾರೆ ಎಲ್ಲರಿಗೂ. ಸೊ ಇದನ್ನು ಯಾರು ಅವಶ್ಯಕತೆ ಇದೆ ಅವ್ರು ತೊಗೊಳ್ಳಿ, ಅದರದ್ದು ಎಕ್ಸ್ಪೀರಿಯೆನ್ಸ್ನ ಪಡ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ನೆಕ್ಸ್ಟ್ ಇನ್ನು ಬೇರೆ ಒಂದಷ್ಟು ವಿಚಾರಗಳನ್ನ ರಮೇಶ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.